ಇಡೀ ಜಗತ್ತಿನಲ್ಲಿ ಮುಂಬರ್ತಕ್ಕಂಥ ದಿನ ಏನದವಲ್ಲ, ಇಡೀ ಜಗತ್ತಿನಲ್ಲಿ BASAVANNAನವರ ತತ್ವಗಳೇ ಅನುಷ್ಠಾನಕ್ಕೆ ಬರ್ತವೆ. ಇಡೀ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿಯೂ BASAVANNAವರ ತತ್ವಗಳೇ ಅನುಷ್ಠಾನಕ್ಕೆ ಬರ್ತವೆ. ಆದರೆ ಕರ್ನಾಟಕದ ಜನತೆ ಎಚ್ಚರಾದರೆ ಅವೆಲ್ಲ ತತ್ವಗಳು BASAVANNAವರ ಹೆಸರಿನಿಂದ ಬರ್ತವೆ. ಒಂದು ವೇಳೆ ಕರ್ನಾಟಕ ಜನತೆ ಎಚ್ಚರ ಆಗದೆ ಹೋದರೆ ಅವೇ ತತ್ವಗಳು ಬೇರೆದವ್ರ ಹೆಸರಿನಿಂದ ಬರ್ತವೆ ಅಂತ ಹೇಳಿದ್ರು. ವಚನ ಸಾಹಿತ್ಯದ ಅಧ್ಯಯನ ಮಾಡಲಿಲ್ಲ ಅಂದ್ರೆ, ವಚನ ಸಾಹಿತ್ಯವನ್ನು ಅನುಷ್ಠಾನ ಮಾಡಲಿಲ್ಲ ಅಂದ್ರೆ ಅದರ ಪರಿಚಯ ನಮಗಾಗಂಗಿಲ್ಲ, ಅದರ ಮೌಲ್ಯಗಳು ನಮಗೆ ಅರ್ಥ ಆಗಂಗಿಲ್ಲ, ಆ ಮೌಲ್ಯಗಳ ಪರಿಚಯ ಆಗಂಗಿಲ್ಲ. ಅವೇ ಮೌಲ್ಯಗಳನ್ನು ತಗೊಂಡು ನಮ್ಮೂ ಅಂತ ತಿಳ್ಕೊಂಡು ಹೇಳಿ ಅದೇ ತತ್ವನ ತಮ್ಮ ಹೆಸರಿಂದ ಬೇರೆದವ್ರ ಹೆಸರಿಂದ ಬರತಕ್ಕಂಥ ಸಂದರ್ಭಗಳು ಬಹಳ ಅದಾವೆ ಅಂತ ತತ್ವಜ್ಞಾನಿ ಹೇಳಿದ್ದ. ಅದು ಸತ್ಯನ ಅನ್ನಿಸ್ತದೆ ನನಗೆ. ಯಾಕಂತಂದ್ರೆ ಇತ್ತೀಚಿನ ಕೆಲವು ಸಂಘಟನೆಗಳು ಅಕ್ಕ ಮಹಾದೇವಿ ವಚನ ಹೇಳ್ತಾರೆ, ಅಂಕಿತ ಹೇಳಂಗಿಲ್ಲ. ಅಲ್ಲಂಪ್ರಭುರ ವಚನ ಹೇಳ್ತಾರೆ, ಅಂಕಿತ ಹೇಳಂಗಿಲ್ಲ. ಹಿಂಗೆ BASAVANNAವ್ರ ವಚನ ಹೇಳ್ತಾರೆ, ಅಂಕಿತ ಹೇಳಂಗಿಲ್ಲ. ಅಂಕಿತವನ್ನು ಬಿಟ್ಟು ಬಿಡ್ತಾರೆ. ಆ ವಿಚಾರಗಳು ತಮ್ಮವೇ ಅನ್ನೋ ಭಾವದಲ್ಲಿ ಜನರಿಗೆ ಪ್ರಚಾರ ಮಾಡ್ತಾರೆ ಕೆಲವೊಂದು ಸಂಘಟನೆಗಳು. ಅಂದರೆ ಅಗದಿ ಅಕ್ಕ ಮಹಾದೇವಿ ಬರೆದಂಥ ಅತ್ಯಂತ ಶ್ರೇಷ್ಠವಾದಂಥ ಅನುಭವ ಗೀತೆ. ನೀವು ನಿಮಗೆಲ್ಲ ರೇಡಿಯೋದಲ್ಲಿ ಪಡೆ ಕೇಳಿರ್ಬೇಕು, ಅಂಬಿಗ ನಾನಿನ್ನ ನಂಬಿದೆ ಅಂತ ತಿಳ್ಕೊಂಡೊಂದು ಅದ್ಭುತವಾದಂಥ ಅನುಭವ ಗೀತೆ ಇದು. ಎಂಥ ಚಂದ ಬರದಾಳ ಆ ತಾಯಿ. ಕೊನೆಗೆ ಅದನ್ನು ಪುರಂದರ ವಿಠಲ ಅಂತ ಹಾಡಿಬಿಡ್ತಾರೆ. ಎಲ್ಲರೂ ಅದನ್ನು ನೋಡ್ತೇವೆ, ಕೇಳ್ತೇವೆ, ನಾವು ಸುಮ್ಮನೆ ಕುಂಡಿರ್ತೇವೆ. ಒಬ್ಬರಾದ್ರೂ ಈ ಅಕ್ಕ ಮಹಾದೇವಿ ಹಾಡಪ್ಪ ಮಾರಾಯ, ಇದನ್ನು ಪುರಂದರ ವಿಠಲ ಅಲ್ಲ ಇದು, ಎಲ್ಲ ಕೊನೆಗೆ ಅಂಕಿತ ತೆಗೆದು ಅವ್ರ ಅಂಕಿತ ಹಾಕಿಬಿಡ್ತಾರೆ. ಎಲ್ಲ ಶರಣರ ವಿಚಾರಗಳು ಕೊನೆಗೆ ಅಂಕಿತ ತಮ್ಮದು ಹಾಕೊಂಡ್ಬಿಡ್ತಾರೆ. ಅದಕ್ಕೆ ಅದಕ್ಕೆ ಇಪ್ಪತ್ತು ವರ್ಷದಿಂದ ಹೇಳಿದಂಥ ಆ ಸೋಷಿಯಲಿಸ್ಟಿನ ಮಾತುಗಳು ಇವತ್ತು ಸತ್ಯ ಅದಾವು ಅಂತ ನನಗನ್ನಿಸ್ತೈತಿ. ಎಲ್ಲವನ್ನು ವಚನಗಳ ಮೌಲ್ಯಗಳನ್ನು, ವಚನದ ಸಾಹಿತ್ಯವನ್ನು ಹೈಜಾಕ್ ಮಾಡಿಕೊಂಡು ತಮ್ಮವಾಗಿ ಮಾಡ್ಕೊಳ್ತಕ್ಕಂಥ ಪ್ರಸಂಗಗಳು ಇವತ್ತು ಬಹಳ ಅದಾವೆ. ಅದಕ್ಕೆ ಕರ್ನಾಟಕದಲ್ಲಿ ಅತ್ಯಂತ ಅಮೂಲ್ಯವಾದಂಥ ಸಾಹಿತ್ಯ ಅಂದರೆ ವಚನ ಸಾಹಿತ್ಯ. ಇಡೀ ವಿಶ್ವಕ್ಕೇ ಅಮೂಲ್ಯವಾದಂಥ ಸಾಹಿತ್ಯವನ್ನು ಕೊಟ್ಟದ್ದು ಯಾವುದಂದ್ರೆ ಅದು ವಚನ ಸಾಹಿತ್ಯ. ವಿಶ್ವದ ಸಾಹಿತ್ಯಕ್ಕೆ ಭಾರತ ಕೊಟ್ಟಂಥ ಅತ್ಯಂತ ಶ್ರೇಷ್ಠವಾದಂಥ ಕೊಡುಗೆ ಅಂತಂದರೆ ಅದು ವಚನ ಸಾಹಿತ್ಯ. ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ, ತಿಳ್ಕೊಳ್ಳಿಲ್ಲ ಅಂದ್ರೆ, ಒಬ್ಬರು ಕೂಡ ಕರ್ನಾಟಕದ ವಚನ ಓದಿದವರು ಇದು ಅಕ್ಕ ಮಹಾದೇವಿ ವಚನ ರೀ, ಅಕ್ಕನ ಅಂಕಿತ ಹೇಳ್ರಿ, ಇದು ಅಲ್ಲಂಪ್ರಭು ವಚನ ರೀ, ಅಲ್ಲಂಪ್ರಭು ಅಂಕಿತ ಹೇಳ್ರಿ ಅಂತ ಹೇಳುವಂಥ ಧೈರ್ಯ ನಮಗೆ ಯಾರಿಗಿಲ್ಲ. ಯಾಕಂದ್ರೆ ಅಭ್ಯಾಸನ ಮಾಡಿಲ್ಲ, ನೋಡೇ ಇಲ್ಲ ಅದನ್ನು. ಅದಕ್ಕಾಗಿ ಇವತ್ತು ವಚನ ಸಾಹಿತ್ಯವನ್ನು ಕರ್ನಾಟಕದ ಜನ ಅದನ್ನು ದಯವಿಟ್ಟು ಚೆನ್ನಾಗಿ ಓದಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಲಿಂಗ ಪೂಜೆ ಮುಗಿದಗಳ ಒಂದು ಐದು ವಚನಗಳನ್ನು ಓದಬೇಕು. ದಿನಾ ಐದು ವಚನಗಳನ್ನು ಓದ್ಕೊಂಡು ನಮ್ಮ ಸಾಹಿತ್ಯ ನಾವು ಓದಲಿಲ್ಲ ಅಂತಂದರೆ ನಮ್ಮ ಸಾಹಿತ್ಯ ಯಾರು ಓದ್ತಾರೆ ಹೇಳಿ? ಅದಕ್ಕಾಗಿ ಕಂಪಲ್ಸರಿ ನಮ್ಮ ದೊಡ್ಡ ಆಚಾರ್ಯ ಹೇಳ್ತಿದ್ರು, ಕಂಪಲ್ಸರಿಯಾಗಿ ವಚನ ಸಾಹಿತ್ಯವನ್ನು ಲಿಂಗ ಪೂಜೆ ಆದಗಳ ಓದ್ರಿ ಅಂತ ಹೇಳ್ತಿದ್ರು. ಲಿಂಗ ಇದ್ದವರು ಲಿಂಗ ಪೂಜೆ ಆದ್ಮ್ಯಾಗ ಓದ್ರಿ. ಅಕಸ್ಮಾತ್ ಕೆಲವೊಂದು ಲಿಂಗಾಯತರಲ್ಲವರು ದಿನನಿತ್ಯ ಐದು ವಚನಗಳನ್ನು ಓದ್ ಓದ್ರಿ. ಹಿಂಗೆ ಇದನ್ನು ನಾವು ಅದನ್ನು ಪಾಲಿಸ್ಬೇಕಾಗತ್ತೆ.
ಇನ್ನೊಂದು ನಿಮಗೊಂದು ಘಟನೆ ಹೇಳ್ತೇನೆ. ಇವತ್ತು ವಚನ ಸಾಹಿತ್ಯದಲ್ಲಂಥ ಮೌಲ್ಯಗಳು, ಆ ತತ್ವಜ್ಞಾನ ಹೇಳಿದಂಥ ಮಾತುಗಳು ಎಷ್ಟು ಶ್ರೇಷ್ಠದವ ಅಂತಂದ್ರೆ, ಇವತ್ತು ಸುಮಾರು ಒಂದು ಎರಡು ವರ್ಷದಿಂದ ವಿಶ್ವಸಂಸ್ಥೆಯವರು, ಎರಡು ವರ್ಷದಿಂದ ವಿಶ್ವಸಂಸ್ಥೆಯವರು ಒಂದು ಫುಡ್ ಡೇ ಅಂತ ಮಾಡಿದ್ರು ಅವರು, ಆಹಾರ ದಿನಾಚರಣೆ ಅಂತ ಮಾಡಿದ್ರು. ಈ ಆಹಾರ ದಿನಾಚರಣೆಯಲ್ಲಿ ಸುಮಾರು ನೂರಾರು ಕೋಟಿ ರೂಪಾಯಿ ರೊಕ್ಕ ಖರ್ಚು ಮಾಡಿದ್ರು ಅವ್ರು. ಏನು ಹೇಳಿದ್ರು ಅವರವ್ರು ಅಂದ್ರೆ, ಉಣ್ಣು ಆಹಾರವನ್ನು ಕೆಡಿಸ್ಬ್ಯಾಡ್ರಿ, ಚೆಲ್ಲಬ್ಯಾಡ್ರಿ, ತುಳಿದು ಹಾಕಬೇಡ್ರಿ, ವೇಸ್ಟ್ ಮಾಡಬೇಡ್ರಿ, ಆನಂತರ ದೇವರು ಧರ್ಮ ಸಂಪ್ರದಾಯ ಹೆಸರಿಂದ ಉಣ್ಣು ಪದಾರ್ಥನ ಹಾಳು ಮಾಡಬೇಡ್ರಿ. ಇಷ್ಟು ಹೇಳಾಕ ಅಡ್ವರ್ಟೈಸ್ಮೆಂಟಿಗೆ ಇಷ್ಟು ಹೇಳ್ಯಾರ. ಇಷ್ಟು ಹೇಳಾಕ ಅವರು ನೂರಾರು ಕೋ ಈ ಜಗತ್ತಿನ ಎಲ್ಲ ಪ್ರಮುಖ ಪತ್ರಿಕೆಗಳಲ್ಲಿ ಒಂದೊಂದು ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅವ್ರು. ವಿಶ್ವಸಂಸ್ಥೆಯಿಂದ ಕೊಟ್ಟಿದ್ರು. ಏನು ಹೇಳಿದರು? ಆಹಾರ ಪದಾರ್ಥನ ಹಾಳು ಮಾಡಬೇಡ್ರಿ ಅಂತ. ಈ ತತ್ವವನ್ನು ಎಂಟುನೂರು ವರ್ಷದ ಹಿಂದೆ ಬಸವಣ್ಣನವರು ಪ್ರಸಾದ ಕೆಡಿಸ್ಬ್ಯಾಡ್ರಿ, ಆಪ್ಯಾಯನ ಪ್ರಸಾದ ಕೆಡಿಸಲಾಗದು ಅಂತ ಹೇಳ್ಕೊಂಡು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಈ ತತ್ವವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಈ ತತ್ವನ, ಪ್ರಸಾದ ತತ್ವವನ್ನು ನಾವು ಹನ್ನೆರಡನೇ ಶತಮಾನ ಬಸವಣ್ಣವರು ಈ ತತ್ವವನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ಪ್ರಸಾದ ಕೆಡಿಸ್ಬೇಡ್ರಿ, ಸ್ವಚ್ಛ ಗಂಗಾಳ ತೊಳ್ಕೊಂಡು ಊಟ ಮಾಡಿ ಮಾಡ್ತಾರೆ. ಇದು BASAVANNA ಕಟ್ಟೆ, BASAVANNA ಕಲಿಸಿದಂಥ ಪಾಠ ಇದು. ಉಣಗಲಿಸಿದ BASAVANNA, ಉಡಗಲಿಸಿದ BASAVANNA. ಇವತ್ತಿಗೂ ಎಷ್ಟೋ ಜನ ಗಂಗಾಳದ ಒಂದು ಅಗಳನ್ನೂ ಚೆಲ್ಲಂಗಿಲ್ಲ, ಕೆಡ್ಸಂಗಿಲ್ಲ. ಗಂಗಾಳದಾಗ ಹಾಕಿ ತೊಳ್ಕೊಂಡು ಗಂಗಾಳ ಸ್ವಚ್ಛ ಕುಡಿದು ಗಂಗಾಳ ಹೆಂಗಿರ್ತೈತೆ ಅಂತ ಇನ್ನೊಬ್ರು ಬಂದು ಊಟ ಮಾಡುವಂಗಿರ್ತೈತೆ. ಇದು ಸಂಸ್ಕೃತಿ. ಇದನ್ನು ಬಸವಣ್ಣವ್ರು ಕಟ್ಟಿಸ್ಯಾರ. ಇದನ್ನು ಒಂದು ವೇಳೆ ನಾವು ಕರ್ನಾಟಕದ ಜನತೆ ಸರಿಯಾಗಿ ಅರ್ಥ ಮಾಡ್ಕೊಂಡು ಪಾಲಿಸ್ಕೊಂಡು ಬಂದಿದ್ರೆ, ಇದನ್ನು ನಾವು ಎಲ್ಲ ಸಂದರ್ಭಗಳಲ್ಲಿ ಪ್ರಸಾದ ಕೆಡಿಸಲಾರದಂಥ ವ್ಯವಸ್ಥೆಯನ್ನು ನಾವು ಆಚರಣೆ ತಗೊಂಡು ಬಂದಿದ್ರೆ, ಅದೇ ವಿಶ್ವಸಂಸ್ಥೆಯವರು ಇವತ್ತು ಬಸವಣ್ಣವ್ರ ಫೋಟೋ ಹಾಕಿ BASAVANNA ಹೆಸರಿಂದ ಕೆಡಿಸ್ಬೇಡ್ರಿ ಅಂತ ಅವತ್ತು ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ರು. ನಾವು ಅದನ್ನು ಆಚರಣೆಗೆ ತರಲಿಲ್ಲ ಅಂತ ತಿಳ್ಕೊಂಡೇಳಿ ಬಸವಣ್ಣವ್ರ ಪ್ರಸಾದ ತತ್ವ ವಿಶ್ವಸಂಸ್ಥೆಯವರು ತಮ್ಮದೇ ಆದಂಥ ತತ್ವ ಅಂತ ತಿಳ್ಕೊಂಡೇಳಿ ಇವತ್ತು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು ಅವರು. ನಾವು ಬಸವಣ್ಣವ್ರ ತತ್ವವನ್ನು, ಬಸವಣ್ಣವ್ರ ನಮ್ಮ ಮನಿ ಮಗ, ಇಲ್ಲೇ ಕೂಡಲ ಸಂಗಮದಲ್ಲಿ ಹುಟ್ಟಿ ಬೆಳೆದಂಥ ನಮ್ಮ ಮನಿ ಮಗ, ನಾವು ಅವನನ್ನು ಅಲಕ್ಷ್ಯ ಮಾಡಿದ್ದೇವೆ. ಅದನ್ನು ಅಕ್ಕಿ ಕಾಳು ಚೆಲ್ತೇವೆ, ಲಗ್ನದಾಗ ಸಿಕ್ಕಾಪಟ್ಟೆ ಅಕ್ಕಿ ಕಾಳು ಚೆಲ್ತೇವೆ, ನಾಗಪ್ಪಗ ಹಾಲು ಹೊಯ್ತೇವಿ. ಇವೆಲ್ಲವನ್ನು ನಾವು ಬಿಡ್ಬೇಕಿದನ್ನೇ. ಯಾಕೆ ಬಸವಣ್ಣವ್ರ ಅಪ್ಪಯ್ಯನ ಪ್ರಸಾದ ಕೆಡಿಸಲಾಗದು ಅಂತ ಹೇಳ್ಯಾರ. ಚೆಲ್ಲಬೇಡ್ರಿ. ಅಕ್ಕಿ ಕಾಳೇನು ಇವತ್ತು ಮೂವತ್ತು ವರ್ಷದಿಂದ ಬಂದವ, ಅದು ಹಿಂದೇನು ಅಕ್ಕಿ ಕಾಳು ಚೆಲ್ತಿದ್ರೇನು? ಅದರಿಂದ ಜ್ವಾಳಕ್ಕೆ ಅರಿಶಿನ ಹಚ್ಚಿ ಹೋಗ್ತಿದ್ರು. ಅದು ಆನಂತರ ಹುಳ್ಳಿ ಕಾಳಿಗೆ ಅರಿಶಿನ ಹಚ್ಚಿ ಹೋಗ್ತಿದ್ರು, ಸಜ್ಜಿಗೆ ಅರಿಶಿನ ಹಚ್ಚಿ ಹೋಗ್ತಿದ್ರು. ಅಕ್ಕಿ ಕಾಳು ಮೊದಲಿಂದ ಬಂದವನು ಇಲ್ಲವು, ಇತ್ತೀಚೆಗೆ ಅಕ್ಕಿ ಜಾಸ್ತಿ ಅಂದ್ಮ್ಯಾಗ ಈಗ ಬಂದವು. ಅದಕ್ಕೆ ಎಂದೂ ನಾವು ಅಕ್ಕಿ ಕಾಳನ್ನು ತಳಗೆ ಚೆಲ್ಲಬಾರ್ದು, ಹಾಕಬಾರ್ದು, ಬೂಟ್ಗಲ್ಲಿ ಚಪ್ಪಲಿ ಹಾಕಿ ತುಳಿಬಾರ್ದು ಅದನ್ನು ನಾವು. ಅದು ಮಹಾಪ್ರಸಾದ, ಮಹಾಲಿಂಗ ಪ್ರಸಾದ, ಎಲ್ಲ ಜೀವಿಗಳ ಹೊಟ್ಟೆ ತುಂಬು. ಇದನ್ನು ಹನ್ನೆರಡನೇ ಶತಮಾನ ನಮಗೆ ಹೇಳಿಕೊಟ್ರು ಬಸವಣ್ಣವರು, ಇದನ್ನು ನಾವು ಪಾಲಿಸ್ಲಿಲ್ಲ. ಅದಕ್ಕೆ ಇದು ವಿಶ್ವಸಂಸ್ಥೆರು ಈಗ ಹೇಳಕತ್ತಾರೆ, ವಿಶ್ವಸಂಸ್ಥೆರು ಈಗ ಹೇಳಕತ್ತಾರ ಪ್ರಸಾದ ಕೆಡಿಸ್ಬೇಡ್ರಿ ಅಂತ ಹೇಳಕತ್ತಾರೆ. ಇದನ್ನು ನಾವು ಪಾಲಿಸ್ಕೊಂಡು ಬಂದಿದ್ದೆ ಅಂದ್ರೆ ಬಸವಣ್ಣವ್ರ ಹೆಸರಿಂದ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ವಿಶ್ವಸಂಸ್ಥೆಯವರು. ಅದಕ್ಕಾಗಿ ನಾವು ಬಸವಣ್ಣವ್ರು ಹೇಳಿದಂಥ ಅಮೂಲ್ಯವಾದಂಥ ತತ್ವಗಳು ಇವತ್ತು ನೋಡ್ರಿ. ನಾನು ಏನೋ ಮೊನ್ನೆ ಯಾರೇ ಹೇಳಿದ್ರು, ನಮ್ಮ ಸರ್ ಹೇಳಿದ್ರು ಕಾಣದತ್ತಿ, ಇಲ್ಲೇ ಮುಖೇಶ್ ಅಂಬಾನಿಯವರು ಕೆನಡಾದಾಗ ರೆಸ್ಟೋರೆಂಟ್ನಾಗ ಊಟ ಮಾಡಕತ್ತಿದ್ರು, ಪೇಪರ್ನೇ ಬಂದಿದ್ದು, ನಾನು ನೋಡಿಲ್ಲ, ಅವ್ರು ಹೇಳಿದ್ದನ್ನು ಹೇಳ್ತೇನೆ ನಿಮಗೆ.
ಅವರು ಮುಖೇಶ್ ಅಂಬಾನಿಯವರು ಕೆನಡಾದಾಗ ರೆಸ್ಟೋರೆಂಟ್ನಾಗ ಊಟ ಮಾಡಕತ್ತ ಇಷ್ಟಕ್ಕೊಂದು ಪ್ರಸಾದ ಬಿಟ್ರಂತ, ಅನ್ನ ಬಿಟ್ರಂತ. ಬಿಟ್ರೆ ಕೆನಡಾ ದೇಶದವರು ಅದಕ್ಕೆ ಡಬಲ್ ದಂಡ ಹಾಕಿ ವಸೂಲು ಮಾಡಿದ್ರಂತ. ಏ ನಾ ರೊಕ್ಕ ಕೊಟ್ಟು ಊಟ ತೊಗೊಂಡು ನಾ ಯಾಕೆ ದಂಡ ಕೊಡಲಿ ಅಂದ್ರೆ, ದುಡ್ಡು ನಿಮ್ಮದಾಗಿರ್ಬೋದು, ಊಟ ನಿಮ್ಮದಲ್ಲ ಅಂತ ಹೇಳಿದ್ರು ಅವರು. ಊಟ ನಿಮ್ದಲ್ಲ, ಇದು ನ್ಯಾಷನಲ್ ಪಾಲಿಸಿ ಐತಿ, ವೇಸ್ಟ್ ಮಾಡ ಫುಡ್ ವೇಸ್ಟ್ ಮಾಡಬಾರ್ದು, ನಮ್ಮ ನ್ಯಾಷನಲ್ ಪಾಲಿಸಿ ಐತಿ, ಅದಕ್ಕೆ ದಂಡ ಹಾಕ್ತೇವೆ, ದಂಡ ತೊಗೊಂಡ್ರು. ಇವತ್ತು ಪ್ರಸಾದದ ಪ್ರಜ್ಞೆ ಇವತ್ತು ವಿದೇಶದಲ್ಲಿ ಬರ್ತಾ ಇದೆ. ಜರ್ಮನ್ ದೇಶದಲ್ಲಿ ಕ್ರಿಮಿನಲ್ ಕೇಸ್ ಹಾಕಕತ್ತಾರ ಊಟ ಕೆಡಿಸಿದ್ರೆ, ಗಂಗಾಳದಾಗ ರೆಸ್ಟೋರೆಂಟ್ನಾಗ ಊಟ ಕೆಡಿಸಿದ್ರೆ ಕ್ರಿಮಿನಲ್ ಕೇಸ್ ಹಾಕಕತ್ತಾರ. ಈಗ ಇಷ್ಟೊಂದು ಪ್ರಜ್ಞೆ ಇವತ್ತಿನ ದಿವಸ ಆಹಾರ ಪ್ರಜ್ಞೆ ವಿಶ್ವದಲ್ಲಿ ಬಂದೈತಿ. ಈ ಪ್ರಜ್ಞೆಯನ್ನು ಬಸವಣ್ಣವ್ರು ಹನ್ನೆರಡನೇ ಶತಮಾನ ನಮಗೆ ಕೊಟ್ಟು ಹೋಗ್ಯಾರ. ಆದ್ರೆ ಆಚರಣೆ ಮಾಡಿದ ವಿಶ್ವ ತುಂಬನು ಬಸವಣ್ಣವ್ರು ಕೆಡಿಸ್ಬೇಡ್ರಿ, ಊಟ ಕೆಡಿಸ್ಬೇಡ್ರಿ ಅಂತ ಹೇಳಿದ್ರಂತ ಬಸವಣ್ಣವ್ರ ಹೆಸರಲ್ಲೇ ಬರ್ತಿತ್ತು. ಆದ್ರೆ ಇವತ್ತದು ಅವ್ರವ್ರ ಹೆಸರಲ್ಲೇ ಬರಾಕತ್ತೈತಿ. ಅದಕ್ಕಾಗಿ ಈ ತತ್ವದಲ್ಲಿ ಇವತ್ತಿಗೆ ಆದ್ರೂ ಕರ್ನಾಟಕ ಜನ ಎಚ್ಚರ ಆಗ್ಬೇಕು, ಇದನ್ನು ಬಸವಣ್ಣವ್ರ ತತ್ವ ನಾವು ಪಾಲಿಸ್ಬೇಕು. ಅದಕ್ಕೆ ಇವತ್ತು ಒಂದು ಆರು ತಿಂಗಳ ಹಿಂದೆ, ಒಂದು within six months eight months ಹಿಂದ್ಗಡೆ ಯು ಎನ್ ಎಸ್ ಸಂಸ್ಥೆಯವರು ಇನ್ನೊಂದು ಆರ್ಡರನ್ನು ಮಾಡಿದ್ರು. ಅವರು ಒಂದು ಆರ್ಡಿನನ್ಸ್ ಹೊಂಡಿಸಿದ್ರು. ಅವರು ಏನು ಹೊಂಡಿಸಿದ್ರು ಅವರು? ಇಲ್ಲೆಜಿಟಿಮೇಟ್ ಚೈಲ್ಡ್, ಅನೈತಿಕ ಹುಟ್ಟಿದಂಥ ಮಗು, ಅಂದ್ರೆ ಸೂಳೆ ಪುತ್ರ ವೇಶ್ಯಾಪುತ್ರ ಅಂತ ಕರೀತಾರಲ್ಲ, ಅನೈತಿಕವಾಗಿ ಹುಟ್ಟಿದಂಥ ಮಗುವಿಗೆ ತಂದೆ ಆಸ್ತಿಯಲ್ಲಿ ಪಾಲು ಕೊಡ್ಬೇಕಂತಂದು ಅವರು ನಿರ್ಣಯ ಮಾಡಿದರು ವಿಶ್ವಸಂಸ್ಥೆಯವರು. ಇಲ್ಲಿವರೆಗೂ ಲೆಜಿಟಿಮೇಟ್ ಚೈಲ್ಡಿಗೆ ಮಾತ್ರ ತಂದೆ ಆಸ್ತಿಯಲ್ಲಿ ಹಕ್ಕಿತ್ತು. ಆದರೆ ಇಲ್ಲೆಜಿಟಿಮೇಟ್ ಚೈಲ್ಡ್ಗೆ ತಂದೆ ಆಸ್ತಿಯಲ್ಲಿ ಹಕ್ಕಿದ್ದಿದ್ದಿಲ್ಲ, ಇಲ್ಲಿವರೆಗೆ ಇದ್ದಿದ್ದಿಲ್ಲ. ಯಾವಾಗ ವಿಶ್ವಸಂಸ್ಥೆಯವರು ಮಾನವೀಯತೆ ಆಧಾರದ ಮೇಲೆ, ಹ್ಯುಮ್ಯಾನಿಟಿ ಗ್ರೌಂಡ್ ಮೇಲೆ, ಆ ಮಗುವಿಂದ ಏನು ತಪ್ಪಿಲ್ಲ, ತಪ್ಪು ಮಾಡಿದರು ತಂದೆ ತಾಯಿ, ಆದ್ರೆ ಆ ತಪ್ಪು ಮಾಡಿದ ತಂದೆ ತಾಯಿ ಮಗು ಏಕೆ ಶಿಕ್ಷೆ ಕೊಡಬೇಕು? ಮಗು ಅದು ಅನಾಥ ಐತಿ, ಮಗು ಅದು ನಿರಪರಾಧಿ ಐತಿ, ಅದಕ್ಕಾಗಿ ಮಗುವಿಗೆ ಶಿಕ್ಷೆ ಬೇಡ, ಅದಕ್ಕಾಗಿ ತಂದೆ ಆಸ್ತಿಯಲ್ಲಿ ಆ ಮಗುವಿಗೆ ಇಲ್ಲೆಜಿಟಿಮೇಟ್ ಚೈಲ್ಡಿಗೆ ಆಸ್ತಿಯಲ್ಲಿ ಪಾಲು ಕೊಡ್ರಿ ಅಂತ ನಿರ್ಣಯ ಮಾಡಿದ್ರು. ಅದನ್ನು ಎಲ್ಲ ದೇಶದವರು ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದನ್ನು ಇವತ್ತಿಗೂ ಭಾರತದಲ್ಲಿ ಇವತ್ತು ಕಾನೂನು ತಿದ್ದುಪಡಿ ಮಾಡಿದ್ರು, ಇಲ್ಲೆಜಿಟಿಮೇಟ್ ಚೈಲ್ಡಿಗೂ ಕೂಡ ತಂದೆ ಆಸ್ತಿಯಲ್ಲಿ ಭಾಗ ಐತಿ ಅಂತ ಕಾನೂನಲ್ಲಿ ಇವತ್ತು ಬಂತು, ಇಡೀ ಜಗತ್ತಿಗೆ ಬಂತದು. ಇದನ್ನ ಯಾಕಂದ್ರೆ ಮಾನವೀಯತೆ ಆಧಾರ, ಮಾನವೀಯತೆ ಆಧಾರದ ಮೇಲೆ ಆ ಮಗುವಿಗೆ ತಂದೆ ಆಸ್ತಿಯಲ್ಲಿ ಪಾಲು ಕೊಡಿಸಿದ್ರು. ಇದನ್ನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳ್ತಾರೆ. ಇಲ್ಲೆಜಿಟಿಮೇಟ್ ಚೈಲ್ಡ್ ಬಗ್ಗೆ ಬಸವಣ್ಣವ್ರು ಹನ್ನೆರಡನೇ ಶತಮಾನದಲ್ಲಿ ಮಾತಾಡ್ತಾರೆ. ಎಷ್ಟು ಅದ್ಭುತವಾದಂಥ ಮಾನವೀಯತೆ ಬಸವಣ್ಣವ್ರದ್ದು. ವೇಶ್ಯಾಪುತ್ರನಾಗಲಿ ದಾಸಿಪುತ್ರನಾಗಲಿ ಶಿವದೀಕ್ಷೆಯಾದ ಮೇಲೆ ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಆತನ ಪ್ರಸಾದ ಪಾದೋದಕ ಕೊಂಬೋದೇ ಯೋಗ್ಯವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಈಗ ಇಲ್ಲೆಜಿಟಿಮೇಟ್ ಚೈಲ್ಡ್ ಬಗ್ಗೆ ವಿಶ್ವಸಂಸ್ಥೆ ಈಗ ಮಾತಾಡಕತ್ರ ಆರು ತಿಂಗಳದಿಂದ ಮಾತಾಡಿದ್ರು. ಇದನ್ನ ಎಂಟುನೂರು ವರ್ಷದಿಂದ ಬಸವಣ್ಣವ್ರು ಇಲ್ಲೆಜಿಟಿಮೇಟ್ ಚೈಲ್ಡ್ ಬಗ್ಗೆ ತಂದೆ ಆಸ್ತಿಯಲ್ಲಿ ಭಾಗಿ ಕೊಡಬೇಕನ್ನೋದು ಅಷ್ಟೇ ಅಲ್ಲ, ಆ ಇಲ್ಲೆಜಿಟಿಮೇಟ್ ಚೈಲ್ಡಿಂದ ಏನೂ ತಪ್ಪಿಲ್ಲ, ಅದಕ್ಕಾಗಿ ಅವನನ್ನು ಸಾಕ್ಷಾತ್ ಶಿವನೆಂದು ವಂದಿಸಿ ಪೂಜಿಸಿ ಆತನ ಪಾದೋದಕ ಪ್ರಸಾದನು ಕೊಂಬುವುದೇ ಯೋಗ್ಯವಯ್ಯ ಕೂಡಲ ಸಂಗಮದೇ. ಅವನು ತಪ್ಪೇನೈತಿ, ತಂದೆ ತಾಯಿ ಮಾಡಿದ ತಪ್ಪಿಗೆ ಅವನಿಗೆ ಯಾಕೆ ಶಿಕ್ಷೆ ಕೊಡ್ತೀರಿ? ಅದಕ್ಕಾಗಿ ಅವನನ್ನು ನೀವು ಧಾರ್ಮಿಕ ಗುರುವನ್ನಾಗಿಯೇ ಮಾಡ್ಕೋಬಹುದು ಅಂತ ಹೇಳಿದ್ರು ಬಸವಣ್ಣವ್ರು. ಬರೀ ತಂದೆ ಆಸ್ತಿಯಲ್ಲಿ ಭಾಗವಹಿಸ್ಬೇಕಂತ ಹೇಳಿಲ್ಲ. ಅಂದ್ರೆ ಎಷ್ಟು ಹೈಯೆಸ್ಟ್ ಹ್ಯುಮ್ಯಾನಿಟಿಯನ್ನು ಬಸವಣ್ಣವ್ರು ಹೇಳಿದ್ರು. ಇದು ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ಬಸವಣ್ಣವ್ರು ಹೇಳಿದ್ದನ್ನು ವಿಶ್ವಸಂಸ್ಥೆಯರು ಹೇಳಕತ್ತಾರೆ. ಅಂದ್ರೆ ಎಷ್ಟು ಅದ್ಭುತವಾಗಿ ಬಸವಣ್ಣವ್ರು ಹೇಳ್ಯಾರ, ವಚನ ಸಾಹಿತ್ಯ ಎಷ್ಟು ಅಮೂಲ್ಯವಾದದ್ದು. ಅದಕ್ಕೆ BASAVANNAವ್ರು ಹೇಳಿದಂಥ ಅಮೂಲ್ಯವಾದಂಥ ತತ್ವಗಳು ಇವತ್ತು ಇವತ್ತು ವಿಶೇಷ ಚೇತನರಂತಾರೆ ಅವರಿಗೆ, ಅಂಗವಿಕಲರಿಗೆ. ಹೋದ ವರ್ಷ ಎಲ್ಲ ಅಂಗವಿಕಲರು ಅಂಗವಿಕಲರು ಅಂತ ಕರೆದ್ರು. ಈ ವರ್ಷ ಅವ್ರಿಗೆ ಏನಂತಂದ್ರೆ ಅಂಗವಿಕಲರಂತ ಕರಿಬ್ಯಾಡ್ರಿ, ಅಂಗವಿಕಲರಂತ ಕರಿಬ್ಯಾಡ್ರಿ, ಅಂಗವಿಕಲರಂತ ಕರೆದು ಅಪಮಾನ ಆಕತಿ, ಅದಕ್ಕೆ ಅವರಿಗೆ ವಿಶೇಷ ಚೇತನರಂತ ಕರೀರಿ ಅಂತಂದ್ರು. ಈ ವಿಶ್ವಸಂಸ್ಥೆ ಈ ವರ್ಷ ಹೇಳ್ಯಾರ ವಿಶೇಷ ಚೇತನರು ಕರೀರಿ ಅಂತ. ಆದ್ರೆ BASAVANNAವ್ರು ಹನ್ನೆರಡನೇ ಶತಮಾನ ಅಂಗವಿಕಲರ ಬಗ್ಗೆ ಮಾತಾಡ್ತಾರೆ. ಏನಂದ್ರೆ ಅಂಗ ಕೂಡಲ ಸಂಗನ ಶರಣರು ಅಂಗಹೀನರೆಂದೆಡೆ ನಾಯಕ ನರಕ ತಪ್ಪದು ಕೂಡಲ ಸಂಗಮ ದೇವ ಅಂತಾರೆ ಅವ್ರು. ಅವ್ರಿಗೇನ ಕಣ್ಣಿಲ್ಲ, ಕಾಲಿಲ್ಲ, ಕೈ ಇಲ್ಲ, ಕುಡ್ಡ ಕುಂಟ ಅನ್ನಕ್ ಹೋಗ್ಬಿಡ್ರಿ. ಅಂಗಹೀನರೆಂದೆಡೆ ಕೂಡಲ ಸಂಗನ ಶರಣರ ಅಂಗಹೀನರೆಂದೆಡೆ ನಾಯಕ ನರಕ ತಪ್ಪದು ಅಂತ ಹೇಳ್ತಾರೆ. ಅವರಿಗೆ ಕುಡ್ಡ ಕುಂಟ ಕುರುಡ ಅನ್ನಕ್ ಹೋಗ್ಬೇಡ್ರಿಪ್ಪ. ಹಾಲಿನ ಮ್ಯಾಗಿನ ಗಡಿಗೆ ಇರ್ತೈತಿ, ಗಡಿಗೆ ಮ್ಯಾಗ ತುಪ್ಪ ಹಾಕಿರ್ತೇವಿ, ಗಡಿಗೆ ಮುಕ್ಕು ಒಡೆದಿರ್ತೈತಿ, ಅದ್ರೊಳಗೇನು ತುಪ್ಪ ಏನಾದರೂ ಕೆಟ್ಟಿರ್ತೈತೆ? ಕಂಟು ಹೊಡೆದ ಗಡಿಗೆಗಿನ ತುಪ್ಪ ಏನಾರ ಕೆಟ್ಟಿರ್ತೈತೇನ? ಇಲ್ಲ, ಕಂಟು ಅಷ್ಟ ಹಾಯಿರ್ತೈತಿ. ಕಂಠ ಹೊಡೆದ ಗಡಿಗೆಗೆ ಎಷ್ಟು ಮಂದಿ ತುಪ್ಪ ಇಟ್ಟಿಲ್ಲ? ಹಂಗೆ ಮ್ಯಾಲೆ ಕೈ ಹೋಗಿರ್ಬೋದು, ಬಟ್ ಹೋಗಿರ್ಬೋದು, ಕಾಲು ಹೋಗಿರ್ಬೋದು, ಕಂಠ ಹೋದಂಗದ ಒಳಗೆ ಚೈತನ್ಯಕ್ಕೆ ಏನಾದರೂ ತೊಂದರೆ ಆಗಿರ್ತೈತೇನು? ಇಲ್ಲ. ಅದಕ್ಕಾಗಿ ಅವ್ರು ಅಂಗಹೀನರನ್ನು ಬೇಡ್ರಿ ಅಂತ BASAVANNAರ ಹನ್ನೆರಡನೇ ಶತಮಾನದಲ್ಲಿ ಈ ಮಾತನ್ನು ನಮಗೆ ಹೇಳಿಕೊಟ್ರು. ಈಗ ವಿಶ್ವಸಂಸ್ಥೆರು ಈಗ ಹೇಳ್ತಾರೆ, ಈಗ ಅವ್ರಿಗೆ ನಾಯಕ ನರಕ ಅಂದ್ರೆ ಅವ್ರು ಕುಡ್ಡನ್ ಬೇಡ್ರಿ, ಕುಂಟ ಹಿಂಗಂದ್ರೆ ನಾಯಕ ನರಕ ಅಂತ ಹೇಳಿದ್ರು BASAVANNA. ಎಷ್ಟು ಹ್ಯುಮ್ಯಾನಿಟಿ ಐತಿ ಇಲ್ಲಿ. ಲೋಹಿತ್ ಅಂತ ತಿಳ್ಕೊಂಡು ಹೇಳಿ ಒಬ್ಬರು ಪಿ ಎಚ್ ಡಿ ಮಾಡ್ಯಾರ. ಎಲ್ಲಿ human Basava and human rights ಮೇಲೆ ಪಿ ಎಚ್ ಡಿ ಮಾಡ್ಯಾರ ಅವರು. ಇಲ್ಲಿ ಎಲ್ಲಿ ಅಂದ್ರೆ ರಷ್ಯಾದಲ್ಲಿ ಪಿ ಎಚ್ ಡಿ ಮಾಡ್ಯಾರ. ನನಗೊಂದು ಪುಸ್ತಕ ಸಿಕ್ಕಿತ್ತು, ಅದನ್ನು ನೋಡಿದೆ. ಅದ್ರಾಗ ಆದರೆ ಸುಮಾರು ಪ್ರೊಕ್ಲಮೇಷನ್ ಆಫ್ ಹ್ಯೂಮನ್ ರೈಟ್ಸ್ ಅಂತ ತಿಳ್ಕೊಂಡು ಹೇಳಿ ಹತ್ತೊಂಬತ್ತು ನೂರ ನಲವತ್ತೈದನೇ ಇಸ್ವಿ ಒಳಗೆ ಎರಡನೇ ಮಹಾಯುದ್ಧ ಆದಮೇಲೆ ಒಂದು ಪ್ರೊಕ್ಲಮೇಷನ್ ಆಫ್ ಹ್ಯೂಮನ್ ರೈಟ್ಸ್ ಅಂತ ತಿಳ್ಕೊಂಡು ಹೇಳಿ ಒಂದು ಪ್ರೊಕ್ಲಮೇಷನ್ ಹೊಂಡಿಸ್ತಾರೆ ಯು ಎನ್ ಎ ಸಂಸ್ಥೆಯವರು. ಹೊಂಡಿಸ್ತಾರೆ ಸುಮಾರು ನಲವತ್ತೆಂಟು ಮಾನವ ಹಕ್ಕುಗಳನ್ನು ಗುರುತಿಸ್ತಾರೆ ಅವರು. ನಲವತ್ತೆಂಟು ಮಾನವ ಹಕ್ಕುಗಳನ್ನು ಗುರುತಿಸ್ತಾರೆ ವಿಶ್ವಸಂಸ್ಥೆಯವರು. ಅದನ್ನು ಪಿ ಎಚ್ ಡಿ ಮಾಡಕತ್ತಾಗ ಅವರು ಒಂದು ವಿಶ್ವಸಂಸ್ಥೆಯರು ಗುರುತಿಸಿದಂಥ ಒಂದು ಮಾನವ ಹಕ್ಕನ್ನು ಅದ್ರಾಗ ಹೇಳಿ ಅದ್ರ ಮುಂದೆ BASAVANNAವ್ರ ವಚನವನ್ನು ಬರೆದಾರ ಅವರು. ಅಂದರೆ ವಿಶ್ವಸಂಸ್ಥೆಯರು ಗುರುತಿಸಿದಂಥ ಎಲ್ಲ ಮಾನವ ಹಕ್ಕುಗಳು ಎದುರಾಗದವು ಅಂದರೆ BASAVANNAವ್ರ ವಚನದಲ್ಲಿ ಅದಾವೆ. ಬಸವ ಆ್ಯಂಡ್ ಹ್ಯೂಮನ್ ರೈಟ್ಸ್ ಅಂತ ಪುಸ್ತಕ ಇಂಗ್ಲೀಷ್ನಾಗ ಬರೆದಾರ ಅವ್ರು. ವಿಶ್ವಸಂಸ್ಥೆಯರು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಗುರುತಿಸ್ತಕ್ಕಂಥ ಎಲ್ಲ ಮಾನವ ಹಕ್ಕುಗಳು BASAVANNAವ್ರ ವಚನದಲ್ಲಿ ಅದಾವೆ. ಅಂದ್ರೆ BASAVANNAವ್ರ ವಚನ ಎಷ್ಟು ಅತ್ಯಮೂಲ್ಯವಾದಂಥದ್ದು ಸಾಹಿತ್ಯ ಐತಿ, ಮಾನವೀಯತೆಯಿಂದ ಕೂಡಿದಂಥ ಸಾಹಿತ್ಯ, ಅತ್ಯಂತ ಹ್ಯೂಮನ್ ರೈಟ್ಸ್ ಮಾನವ ಹಕ್ಕುಗಳನ್ನು ಹನ್ನೆರಡನೇ ಶತಮಾನದಲ್ಲಿ BASAVANNAವ್ರು ಹೇಳಿದ್ದಾರೆ. ಇಂಥದನ್ನು ಅಮೂಲ್ಯವಾದಂಥ ಸಾಹಿತ್ಯವನ್ನು ನಾವು ಪ್ರಚಾರ ಮಾಡಲಿಲ್ಲ, ಅನುಕರಣೆಗೆ ತರಲಿಲ್ಲ ಅಂದ್ರೆ ಅವೇ ತತ್ವಗಳು ಹೆಂಗೆ ಬರ್ತಾವಂತಂದ್ರೆ ಬೇರೆದವ್ರ ಹೆಸರಿಂದ ಬರ್ತವೆ. ಅದಕ್ಕಾಗಿ ಇದೆಲ್ಲ ಯಾರ ಮ್ಯಾಗ ಜವಾಬ್ದಾರಿ ಐತೆ ಅಂದರೆ ಎಲ್ಲ ನಮ್ಮಂಥವ್ರ ಮ್ಯಾಗ ಜವಾಬ್ದಾರಿ ಐತಿ, ತಾಯಿಗಳ ಮೇಲೆ ಜವಾಬ್ದಾರಿ ಐತಿ, ತಂದೆಗಳ ಮೇಲೆ ಜವಾಬ್ದಾರಿ ಐತಿ. ಅದಕ್ಕೆ ಬಸವಾದಿ ಶರಣರ ತತ್ವಗಳನ್ನು ನಾವು ಜಾಗೃತಿಯಾಗಿ ಅದನ್ನು ಪಾಲಿಸಿದ್ವಿ ಅಂತಂದರೆ BASAVANNAವರು ಒಂದು ಕಾಣಿಕೆಯನ್ನು ಕೊಟ್ಟಂಗಾಗತಿ, ಅವ್ರನ್ನ ಇಡೀ ಜಗತ್ತಿಗೆ ಪರಿಚಯಿಸಿದಂಗಾಗತಿ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಎಲ್ಲರೂ ನಾವು ಬಸವಾದಿ ಶರಣರ ತತ್ವಗಳನ್ನು ಓದಬೇಕು, ಒಂದು ಅಧ್ಯಯನ ಮಾಡಬೇಕು ನಿತ್ಯದಲ್ಲಿ. ಒಂದು ಎರಡನೇದ್ದೇನಂತ ಇಂಥ ಸಾಹಿತ್ಯ ಸಮ್ಮೇಳನ ಭಾಳ ವಿಶೇಷವಾಗಿ ಭಾಳ ಕಡೆ ಇಂಥ ಸಾಹಿತ್ಯ ಸಮ್ಮೇಳನ ನಡಿಬೇಕು. ಅದರ ಜೊತೆಗೆ ವಚನ ಸಾಹಿತ್ಯವನ್ನು ಭಯವಿಲ್ಲದೇ, ಅದು ಆಕತಿ ಇದಾಕತಿ ಹೆದರಿಕೆ ಆಕತಿ ಆದಕತಿ ಅಂತ ಭಯ ಇಟ್ಕೋಬಾರ್ದು. ಅದನ್ನು BASAVANNA ರ ಮ್ಯಾಗ ನಂಬಿಕೆ ಇರ್ಬೇಕು ನಮಗೆ. ಆ BASAVANNA ರ ಮೇಲೆ ನಂಬಿಕೆಯನ್ನು ಇಟ್ಕೊಂಡು BASAVANNA ರ ತತ್ವಗಳನ್ನು ಪಾಲಿಸ್ಕೊಂತ ಹೋಗೋದು, ಅವಾಗ ಯಾವ ಭಯನೂ ನಮಗಿರಂಗಿಲ್ಲ. ಅದಕ್ಕಾಗಿ BASAVANNA ರ ವಾಚನ ಸಾಹಿತ್ಯದಂಥ ಮೌಲ್ಯಗಳನ್ನು ನಾವು ಆಚರಣೆಗೆ ತರಬೇಕು. ಈ ಮೂರು ನಾವು ಮಾಡೋದ್ರಿಂದ ಈ ವಚನ ಸಾಹಿತ್ಯವನ್ನು ವಿಶ್ವಕ್ಕೆ ಪರಿಚಯ ಮಾಡ್ದಂಗೆ ಆಕತಿ ಅಂತ ನನಗೆ ಅನಿಸ್ತತಿ. ಪಡ್ಕೊಂಡಂಥ ಜ್ಞಾನವನ್ನು ಆಚರಣೆಗೆ ತರಬೇಕು, ಇದು ಲಿಂಗ ಸ್ವರೂಪ. ಇದು ಆಚರಣೆಗೆ ತಂದ ಮೇಲೆ ಆ ಜ್ಞಾನ ಮತ್ತು ಕ್ರಿಯೆಯಿಂದ ಏನೋ ಒಂದು ಅನುಭವ ಬರ್ತೈತಿ, ಆ ಅನುಭವವನ್ನು ಜನರಿಗೆ ಹಂಚ್ಕೊಂತ ಹೋಗ್ಬೇಕು. ಇದು ಜಂಗಮ ಸ್ವರೂಪ ಇದು. ಅದಕ್ಕಾಗಿ ಈಗ ಗುರು ಆಗಬೇಕು, ಲಿಂಗ ಆಗಬೇಕು, ಹೊಳ್ಳಿ ಜಂಗಮವೂ ಆಗಬೇಕು. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತು ಪರಮಪೂಜ್ಯ ಜಗದ್ಗುರು ನಿಡಸೂಸಿ ಮಹಾಸ್ವಾಮೀಜಿಯವರು ಆ ನಿಟ್ಟಿನ ಎಲ್ಲ ಸದ್ಭಕ್ತರನ್ನು ತಯಾರುಗೊಳಿಸ್ತಾ ಇದ್ದಾರೆ.
ಚಿತ್ರದುರ್ಗಕ್ಕೆ ಹೋದಾಗ ಅಲ್ಲಿ ಒಂದು ವಚನವನ್ನು, ಅಲ್ಲಮನ ಒಂದು ವಚನವನ್ನು ಹೇಳ್ತಾರೆ. ಅಂದರೆ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದ. ಇಡೀ ಈ ವಚನವನ್ನೇ ಅವತ್ತು ಬಿಡಿಸ್ತಾರೆ. ಆ ವಚನವನ್ನೇ ಬಿಡಿಸಿ ಎಲ್ಲ ಹೇಳಿದ ಮೇಲೆ ಅವರು ಒಂದು ಹೋಟೆಲ್ದಲ್ಲಿ ಉಳ್ಕೊಂಡಿರ್ತಾರೆ. ಆವಾಗ ವಿದ್ಯಾರ್ಥಿ ಇದ್ದಂಥ ತರಾಸೂರು ಅವ್ರ ಕಡೆ ಹೋಗ್ತಾರೆ. ಅವ್ರ ಕಡೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಕೂತ್ಕೊಂಡು ಇದು ಎಲ್ಲಿ ಬರುತ್ತೆ ವಚನ, ಏನು ಎಂತು ಎಲ್ಲವನ್ನೂ ಕೇಳ್ತಾರೆ ಅವ್ರು. ಇಲ್ಲ, ಇದು ಶರಣರ ವಚನ, ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಹೇಳಿದಂಥ ಒಂದು ವಚನ ಇದು, ಇದು ಬಹಳ ಚೆನ್ನಾಗಿದೆ, ನನಗೆ ಬಹಳ ಹಿಡಿಸಿತ್ತು, ನಾನು ಅದನ್ನು ಬಿಡಿಸಿದ್ದೀನಿ, ನಿನಗೆ ಯಾಕೆ ಬೇಕಾಗಿತ್ತೆ ಅಂತ. ಇಲ್ಲ, ಇಷ್ಟು ಚಲೋ ವಚನ ಐತೆ ಅಂದಮೇಲೆ ನಾನು ಸ್ವಲ್ಪ ಅಭ್ಯಾಸ ಮಾಡ್ಬೇಕಂತ. ಆ ವಿದ್ಯಾರ್ಥಿ ಮೇಲೆ ಪರಿಣಾಮ ಆಗಿದ್ದು ಏನಾಯಿತು ಅಂತ ಹೇಳಿದರೆ, ಮುಂದೆ ಅಗ್ನಿರಥ ಮುಕ್ತಿಪಥ ಅಂತ ಒಂದು ಕಾದಂಬರಿನೇ ಬರೆದು ಬಿಟ್ರು ಅವ್ರು ಅಲ್ಲಮ ಪ್ರಭುದ ಬಗ್ಗೆ. ನೋಡಿರಿ, ಒಂದು ವಚನ, ಆ ಬೇಂದ್ರೆಯವರು ಹೇಳಿದಂಥ ಒಂದು ವಚನ ಎಷ್ಟು ತಾಕತ್ತಾಗಿ ಬಂತು ಅವನಲ್ಲಿ ಅಂದ್ರೆ ಒಂದು ಕಾದಂಬರಿ ಬರೆಯುವಂಥ ಒಂದು ವಿಚಾರ ಬಂತು. ಇನ್ನು ಭಾಳಷ್ಟು ಜನರಿಗೆ ಗೊತ್ತದೆ, ಬಿ ಎಸ್ ಸನದಿ ಅಂತಂತೇಳಿ ಭಾಳಷ್ಟು ಸಾಹಿತ್ಯ ಓದೋರಿಗೆ ಗೊತ್ತದೆ. ಸಾಹಿತಿಗಳು ಅವ್ರದ್ದು ವಿಚಾರ ಸಂಕಿರಣವನ್ನು ನಿಡಸೋಸಿ ಮಠದಲ್ಲಿ ಏರ್ಪಡಿಸಿದ್ದೆ. ಸಾಹಿತ್ಯದೆಲ್ಲ ಅಷ್ಟು ವಿಚಾರ ಸಂಕಿರಣವನ್ನು ಏರ್ಪಡಿಸಿದ್ದೆ. ಏರ್ಪಡಿಸಿದಾಗ ಅವ್ರಿಗೆ ಒಂದು ಮಾತನ್ನು ಕೇಳಿದ್ದೆ ನಾನು ಮೊದಲಿಗೆ, ಇಲ್ಲ ಸರ್, ನೀವು ಇಷ್ಟೆಲ್ಲ ಸಾಹಿತ್ಯವನ್ನು ಬರೆದ್ರಿ, ಯಾರು ಒಬ್ಬರು ಸಾಹಿತಿಗಳ ಪರಿಣಾಮ ನಿಮ್ಮ ಮನಸ್ಸಿನ ಮೇಲೆ ಆಗಿರಬೇಕಲ್ಲ ಅಂತ ಕೇಳಿದೆ. ಸ್ವಾಮೀಜಿ ಈಗ ಹೇಳೋದಿಲ್ಲ, ಅವತ್ತೇ ನಾನು ವೇದಿಕೆ ಮೇಲೆ ಹೇಳ್ತೀನಿ ಅಂತಂದರು. ಅಂದ್ರೆ ಬೆಳಿಗ್ಗೆ ಕಾರ್ಯಕ್ರಮ ಇತ್ತು. ಈಗ ಅಜ್ಜಾರು ಹೆಂಗೆ ಸರ್ವಾಧ್ಯಕ್ಷದಾರ ಹಂಗೆ ಅದಕ್ಕೆ ಅಧ್ಯಕ್ಷ ಇದ್ದರು. ಅವರೇ ಹೇಳಿದ್ರು, ಅವ್ರ ಭಾಷಣದಲ್ಲಿ ಐತಿ ನಮ್ಮ ಕಡೆಗೆ ಅದೆಲ್ಲ ವಸ್ತು ಇದೆ. ಅವರ ಒಂದು ಮಾತನ್ನು ಅದ್ರಾಗ ಬರೀತಾರೆ, ನಾನು ಏನಾದರೂ ಇಷ್ಟು ಸಾಹಿತ್ಯ, ಕನ್ನಡ ಸಾಹಿತ್ಯ ನನಗೆ ಬೆಳಿಬೇಕಾದ್ರೆ ಕಾರಣ ಏನು ಅಂತಂದರೆ ಹಿಂದಿರ್ತಕ್ಕಂಥ ನಮ್ಮ ತಾಯಿ ಕಲಿಸಿದಂಥ BASAVANNA ರ ವಚನಗಳು ಅನ್ನೋದನ್ನು ಒಬ್ಬ ಬಿ ಎಸ್ ಸನದಿ ಅವರು ಮುಸ್ಲಿಮರು ಈ ಮಾತನ್ನು ಹೇಳ್ತಾರೆ. ನಾನು ಹೇಳೋದಲ್ಲ ಇದು, ಅವರು ಈ ಮಾತನ್ನು ಹೇಳ್ತಾರೆ, ಅವರು ಈ ಮಾತನ್ನು ಬರೀತಾರೆ. ನೀಲಾಂಬಿಕೆಯ ಬಗ್ಗೆ ಒಂದು ಕನ್ನಡದಲ್ಲಿ ನಾಟಕವನ್ನು ಬರೆದು, ಅಂದರೆ ಒಂದು ಸಾಹಿತ್ಯ ಒಂದು ವ್ಯವಸ್ಥೆ ಹೇಗೆ ಮನುಷ್ಯನ ಮೇಲೆ ಪರಿಣಾಮ ಆಗತ್ತೆ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು. ಇಂಥ ಒಂದಲ್ಲ, ನಾವು ಒಳಗೆ ಹೋದರೆ ಇನ್ನೂ ಸಾಕಷ್ಟು ಸಿಗುತ್ತಾವೆ. ಬೀಳಿಗೆ ಅಂತ ಒಬ್ಬ ಹೆಣ್ಮಗಳು, ಮುಸ್ಲಿಮ್ರ ಹೆಣ್ಮಗಳು ಗೊತ್ತದ ನಿಮಗೆಲ್ಲ, ಸಾಹಿತ್ಯ ಬರೀತಾರೆ. ಮೊನ್ನೆ ಮೊನ್ನೆ ಮಹಾಮನೆಯಲ್ಲ ಮಹಾಮನೆಯಲ್ಲಿ ಒಂದು ಲೇಖನವನ್ನು ಬರ್ದಾರ ಅವರು. ಆ ಮಹಾಮನೆಯನ್ನು ಓದ್ತಾ ಇರ್ಬೇಕಾದ್ರೆ, ಆ ಲೇಖನವನ್ನು ಓದ್ತಾ ಇರ್ಬೇಕಾದ್ರೆ ಓದಿದೆ, ಅವರು ಒಂದು ಮಾತನ್ನು ಬರೀತಾರೆ. ಇಷ್ಟು ನನಗೂ ಬೆಳಿಬೇಕಾದ್ರೆ ವಚನ ಸಾಹಿತ್ಯ, ಅಕ್ಕಮಹಾದೇವಿ ವಚನ ಇವೆಲ್ಲ ನನ್ನ ಮೇಲೆ ಪರಿಣಾಮ ಆದ ಅನ್ನೋದನ್ನು ಭಾಳ ತುಂಬ ಚೆನ್ನಾಗಿ ಬರೀತಾರೆ. ನಾವು ಓದಲ್ಲ, ಕೇಳ್ತೀವಿ, ಬಿಟ್ಟು ಬಿಡ್ತೀವಿ ಇಷ್ಟೇ. ಈಗ ಅದೇ ಪೂಜ್ಯರು ಹೇಳಿದ್ರು, ಈಗ ಅದನ್ನು ಅಕ್ಕಮಹಾದೇವಿ ಒಂದು ಹಾಡು, ಅಂಬಿಗ ನಾನು ನಿನ್ನ ನಂಬಿದೆ ಅಂತಂತೇಳಿ ಅದನ್ನು ಅದನ್ನು ಹೇಳಿದ್ರು ಅವರು. ಆ ಲೆಟ್ರನ್ನು ಪರಮ ಪೂಜ್ಯ ಹಿಂದಿನ ಹುಬ್ಬಳ್ಳಿ ಮೂರು ಸಾವಿರ ಮಠ ಜಗದ್ಗುರುಗಳವರು ಓದಿ ನನಗೆ ಕರೆಸಿ ಭಾಳ ತುಂಬ ಚೆನ್ನಾಗಿ ಬೈದ್ರು ಅವರು. ನೀವೇನೂ ಕೇಳಂಗಿಲ್ಲ, ಮಾಡಂಗಿಲ್ಲ, ಹಾಕಿಬಿಡ್ತೀರಿ, ನೋಡಿದ್ರಾಗ ಪತ್ರಗಳು ಬಂದಾವೆಲ್ಲ, ಮಾನಹಾನಿ ಕಟ್ಲೆ ಹಾಕ್ತಾರೆ ಅಂಥೇಳಿ ಎಲ್ಲ ಅವ್ರು ಬರ್ದಾರೆ. ನಾನು ಎಲ್ಲಿ ಬರ್ದ, ನಾನೆಲ್ಲ ಆಮೇಲೆ ಕೊಟ್ಟರು ಪತ್ರಗಳೆಲ್ಲ ಕೊಡ್ರಿ ಅಂತ ಹೇಳಿದೆ. ಆ ಪತ್ರಗಳನ್ನೆಲ್ಲ ಕೂತ್ಕೊಂಡು ನಾನು ಓದಿದೆ. ಎಲ್ಲ ಓದಿದ ಮೇಲೆ ಬುದ್ಧಿ ಇದು ಏನು ಅವ್ರು ಮಾನಹಾನಿ ಕಟ್ಲೆ ಹಾಕೋದಿಲ್ಲ, ನಾನು ಇದಕ್ಕೆ ಉತ್ತರ ಕೊಡ್ತೀನಿ, ಮುದ್ದಾಮೆ ನಾನು ಹಾಕೀನಿ, ಈ ಈ ಪದ್ಯವನ್ನು ಮುದ್ದಾಮ್ ನಾನು ಹಾಕೀನಿ ಅಂತ ಹೇಳಿದೆ. ಯಾಕೆ ಹಾಕಿರಿ ಅಂತೇಳಿ, ಇದು ಶಿವದಾಸ ಗೀತಾಂಜಲಿ ಒಳಗೆ ಎಲ್ ಬಸವರಾಜವರು ಶರಣರ ಎಲ್ಲ ಪದ್ಯಗಳನ್ನು ಸಂಗ್ರಹ ಮಾಡಿ ಸುತ್ತೂರು ಮಠದಿಂದ ಪ್ರಿಂಟ್ ಮಾಡಿದ್ದಂಥ ಒಂದು ಪುಸ್ತಕ ನನ್ನ ಕಡೆಗಿದೆ, ಅಥೆಂಟಿಕ್ ಆಗಿದೆ. ಆ ಅಥೆಂಟಿಕ್ ಆಗಿರೋದನ್ನು ಆಧಾರ ಕೊಟ್ಟೆ ಅವ್ರಿಗೆ ನಾನು ಪತ್ರ ಬರೀತೀನಿ, ನೀವೇನು ಕಾಳಜಿ ಮಾಡಬೇಡ್ರಿ, ಅವರು ಒಂದು ಪಕ್ಷ ಹಂಗೇನಾರು ಅವ್ರು ಕೇಸ್ ಹಾಕಿದ್ರೆ ನಾನು ಜವಾಬ್ದಾರಿ ಇದ್ದೀನಿ, ಕೋರ್ಟಿಗೆ ನಾನು ಹೋಗಿ ತಯಾರಿದ್ದೀನಿ ಅಂತ ಹೇಳಿದೆ. ಏ ಅದಂಗ್ರಿ ಅಂತಂದ್ರು. ಈಗ ನಾನು ಪುಸ್ತಕ ಕೊಡ್ತೀನಿ, ರಾತ್ರಿ ತಾವು ಖಾಲಿ ಇರ್ತೀರಿ, ಅದನ್ನು ಓದ್ರಿ, ನಿಮ್ಮ ಮನಸ್ಸಿಗೆ ಸಮಾಧಾನ ಆಗತ್ತೆ ಅಂತ. ಆಮೇಲೆ ತ ಸಾಯಂಕಾಲ ತೊಗೊಂಡೋಗಿ ಪುಸ್ತಕ ಕೊಟ್ಟೆ. ಊಟ ಆದಮೇಲೆ ಕುತ್ಕೊಂಡು ರಾತ್ರಿ ಹನ್ನೊಂದರ ತನಕ ಓದಿದರು. ಹನ್ನೊಂದಕ್ಕೆ ನಾನು ಕೆಳಗಿದ್ದೆ, ಅವರಿಂದ ಫೋನ್ ಬಂತು ತಿರುಗಿ. ಅಲ್ಲಿ ಫೋನ್ ರಿಂಗ್ ಆಗ್ಲಿಕ್ಕೆ ಹತ್ತು ಹೋಗಿ ಎತ್ತಿದ್ದು, ಇಷ್ಟೊತ್ತಿನಾಗ ಯಾರು ಫೋನ್ ಮಾಡಿರೋ ಅಂತಂತೇಳಿ ಎತ್ತಿದ್ದೆ. ಹನ್ನೊಂದುವರೆ ಆಗಿತ್ತು. ದೇವರು ಯಾವಾಗ ಓದಿದ್ರಿ ನೀವು ಅದನ್ನು ಅಂತ ಕೇಳಿದ್ರು. ಯಾಕ್ರಿ ಓದಿಲ್ಲ, ಹಿಂಗೆ ಓದ್ತಾ ಇರ್ತೀನಿ ರೀ, ಎಲ್ಲ ನಿಮ್ಮಲ್ಲಿ ಬರ್ತಾ ಇರ್ತಾವೆ ಅವನ್ನೆಲ್ಲ ಪುಸ್ತಕಗಳೆಲ್ಲ ಓದೋದೇ ನಾನು ಕೊಡ್ತಿರ್ತೀನಿ. ಇಲ್ಲ, ಎಷ್ಟು ಅಥೆಂಟಿಕ್ ಆಗಿ ಬರ್ದ ನಮಗ ಗೊತ್ತಿದ್ದಿಲ್ಲಲ್ಲ, ಇದಕ್ಕೆಲ್ಲ ಉತ್ತರ ಬರ್ರಿ ನೀವು ಅಂದರು. ಆಮೇಲೆ ಅವಕ್ಕೆಲ್ಲರಿಗೂ ಉತ್ತರ ಬರೆದೆ. ಯಾರೊಬ್ಬರೂ ತಿರುಗಿ ಕೇಸ್ ಹಾಕಕ್ಕೆ ಹೋಗಲಿಲ್ಲ, ತಿರುಗಿ ಮತ್ತು ನನಗೆ ಪತ್ರ ಬರೆಯೋಕ್ಕೂ ಹೋಗಲಿಲ್ಲ. ಒಂದು ನಾಲ್ಕು ಪತ್ರಗಳು ಮಾತ್ರ ಬಂದು, ನಾವು ಇಲ್ಲಿವರೆಗೆ ತಿಳ್ಕೊಂಡದ್ದೇ ಬೇರೆ, ಅದ್ರಾಗ ಇರೋದೇ ಬೇರೆ, ನಮಗೆ ತಿಳಿಸ್ಕೊಟ್ರಿ, ಎಚ್ಚರ ಆತು, ನಮಗೆ ಭಾಳ ಖುಷಿ ಆತಂತ ಹೇಳಿದ್ರು. ಅದಕ್ಕೆ ನಾವು ಎಷ್ಟು ಪುಸ್ತಕಗಳು ಬಂದವೆ ಅಂತ ಹೇಳಿದರೆ, ಈ ಶರಣರ ಬಗ್ಗೆ ಎಷ್ಟು ಪುಸ್ತಕಗಳು ಬಂದವೆ ಅಂತ ಹೇಳಿದ್ರೆ ಅವನ್ನೆಲ್ಲ ತೆಗೆದ್ರೆ ಒಂದು ಕೋಲಿನೇ ತುಂಬ್ತಾವೆ ನಿಮ್ಮ ಮನೆಯೊಳಗೆ. ಅಷ್ಟು ಸಂಶೋಧನಾತ್ಮಕವಾಗಿ ಕೆಲವೊಂದು ಎಲ್ಲ ಲೇಖನಗಳು ಭಾಳ ತುಂಬ ಚೆನ್ನಾಗಿ ಬಂದವೆಲ್ಲ. ಅದನ್ನು ಹೇಳಿದ್ರೆ ಈಗ ಮಹಿಳೆಯರಿಗೆ ಮೊದಲನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹಿತ ಮಹಿಳೆಯರಿಗೆ ಕಾನೂನಿನಲ್ಲಿ ಇದ್ದಿಲ್ಲ, ಆವಾಗ BASAVANNA ಅವರಿಗೆಲ್ಲ ಸ್ವತಂತ್ರ ಕೊಟ್ಟ. ನಿಮ್ಮ ಸಂವಿಧಾನದೊಳಗೆ ಇದ್ದಿಲ್ಲ, ಸ್ವತಂತ್ರ ಕೊಟ್ಟ. ಅಮೇರಿಕಾ ಸಂವಿಧಾನದಾಗ ಮಹಿಳೆಯರಿಗೆ ಸ್ವತಂತ್ರ ಇದ್ದಿಲ್ಲ, ಅದು ಪಿ ಎಚ್ ಡಿ ಮಾಡಿದ್ದಾರೆ. ಸ್ವತಂತ್ರ ಅವರ ಸಂವಿಧಾನವನ್ನು ರಚನೆ ಮಾಡಿದಾಗ, ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನವನ್ನು ರಚನೆ ಮಾಡಿದಾಗ ಅವರಿಗೆ ಸ್ವಾತಂತ್ರ್ಯ ಇಲ್ಲ, ಓಟಿನ ಸ್ವಾತಂತ್ರ್ಯ ಇಂಥವೆಲ್ಲ ಇಲ್ಲ ಅಂದಾಗ ಅವರೆಲ್ಲ ಸ್ಟ್ರೈಕ್ ಮಾಡಿದಾಗ ತಿರುಗಿ ಅದನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಆದರೆ ಅವೆಲ್ಲವಕ್ಕಿಂತಲೂ ಮೊದಲು BASAVANNA ಕೊಟ್ಟಿದ್ದಾನೆ ಅನ್ನೋದನ್ನು ನಾವು ಹೆಮ್ಮೆಯಿಂದ ನಾವು ಹೇಳ್ಕೋಬೇಕಾಗತ್ತೆ. ಆದರೆ ನಾವು ಓದಲ್ಲ, ನಮ್ಮಲ್ಲಿರ್ತಕ್ಕಂಥ ಒಂದು ದೊಡ್ಡ ಕೊರತೆ ಇದು.
ಬೇರೆಯವರೇ ಹೆಚ್ಚು ಓದ್ತಾರೆ. ಯಾಕೆಂದ್ರೆ ನಾನು ನೋಡ್ತೀನಿ, ಬಹಳಷ್ಟು ವೀರಶೈವರು ವ್ಯಂಗ್ಯ ವಕ್ರೋಕ್ತಿಯಲ್ಲಿ ಮಾತನಾಡೋದನ್ನು ಬಹಳ ತುಂಬ ಚೆನ್ನಾಗಿ ಕಲ್ತೀವಿ. ಆಮೇಲೆ ಸ್ವಾಮಿಗಳಿಗೆ ಬುದ್ಧಿ ಹೇಳೋದನ್ನು ತುಂಬ ಚೆನ್ನಾಗಿ ಕಲ್ತೀವಿ ನಾವೆಲ್ಲ. ಹೀಗಾಗಿ ಆ ಅಧ್ಯಯನದ ಕಡೆ ಲಕ್ಷ್ಯ ಹೋಗೋದಿಲ್ಲ. ಯಾರು ಅದು ಅಧ್ಯಯನವನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಅವರಿಗೆ ಅದು ಹಿಡಿಸ್ತದೆ, ಮತ್ತು ಅವ್ರ ಮನಸ್ಸು ಭಾಳ ಚೆನ್ನಾಗಿ ಆಗ್ತದೆ, ಮನೆಗಳು ಭಾಳ ಚೆನ್ನಾಗಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಅಂಥ ಒಂದು ವಚನ ಸಾಹಿತ್ಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಭಾಳಷ್ಟು ಜನ ಮಾಡಿದರು. ಹಳಕಟ್ಟಿಯವ್ರನ್ನ ಹಿಡ್ಕೊಂಡು ಭಾಳಷ್ಟು ಜನ ಮಾಡ್ಕೊತಾನೆ ಬಂದರು ಎಲ್ಲ. ನೋಡ್ರಿ, ಎಂತೆಂಥ ದಾನಿಗಳಿದಾರೆ ಅನ್ನೋದು ನಾವು ಸ್ವಲ್ಪ ಹಿಂದಕ್ಕೆ ಹೋದರೆ ಬೆಂಗಳೂರಲ್ಲಿ ಇದ್ದವರು ಆ ಕಾಲಕ್ಕೂ ಎಂತೆಂಥ ದಾನಿಗಳು, ಎಲಿ ಮಲ್ಲಪ್ಪ ಅಂತಂತ ಹೇಳಿ ಎಂಥ ಅದ್ಭುತವಾದ ದಾನಿಗಳು ಅಂತಂತ ಹೇಳಿದರೆ ನಮ್ಮ ತಿಮ್ಮಪ್ಪನವ್ರಿಗೆ ಗೊತ್ತಿರಬೇಕು, ಆ ಇತಿಹಾಸ ಇವರಿಗೆಲ್ಲ ಗೊತ್ತಿರಬೇಕು. ಆ ಎಲಿ ಮಲ್ಲಪ್ಪ ಅಂತಂದ್ರೆ ಅವ್ರು ಇವತ್ತು ಮೊನ್ನೆ ಮೊನ್ನೆ ಪೇಪರ್ದಲ್ಲಿ ಬಂತು, ಏನು ಎಲಿ ಮಲ್ಲಪ್ಪನವರು ಕೆರೆಯನ್ನು ಒತ್ತುವರಿ ಮಾಡಿದ್ದಾರೆ. ನೋಡ್ರಿ, ಎಷ್ಟು ಕೆರೆಯನ್ನು ಕಟ್ಟಿಸಿದಂಥ ಮನುಷ್ಯ. ಅವ್ರ ಮನೆಗೆ ಯಾರು ಹೋದರೂ ದಾನ ಕೇಳಿದ್ರೆ ಇಲ್ಲ ಅಂತ ಕಳಿಸೋದಿಲ್ಲಂತೆ, ಕೊಟ್ಟ ಕಳಿಸಿದ್ರು ಅವ್ರು. ಲಾಸ್ಟ್ಗೆ ಅವ್ರು ಎಲ್ಲ ಕೊಟ್ಟು ಮುಗಿಸಿರ್ತಾರೆ. ಒಬ್ಬ ವ್ಯಕ್ತಿ ಬರ್ತಾನೆ, ಒಬ್ಬ ವ್ಯಕ್ತಿ ಬಂದು ಇಲ್ಲ ನನಗೆ ಹಿಂಗಾಗಿದೆ, ಮಕ್ಕಳ ಮಗಳದೊಂದು ಲಗ್ನ ಮಾಡಬೇಕಾಗಿದೆ, ಕೊನೆ ಮಗಳು ಏನು ನನಗೆ ಆಸ್ತಿ ಇಲ್ಲ, ಬ್ರಾಹ್ಮಣರವ್ರು ಬಂದು ಕೇಳ್ತಾರೆ. ಬಂದು ಕೇಳಿದಾಗ ಅವ್ರಿಗೆ ಬಹಳ ನೋವಾಗ್ತದೆ, ಕೊಡೋಕೆ ಏನಿಲ್ಲ, ಏನು ಮಾಡೋದು, ಇನ್ನೆಲ್ಲ ಅಷ್ಟು ಉಳಿದದ್ದೆಲ್ಲ ಮಕ್ಕಳ ಹೆಸರಿಗೆ ಬರೆದು ಬಿಟ್ಟಿದ್ದೀನಿ, ಮಗಳದಾಳ, ಆಕಿನೂ ಗೊತ್ತಾತಂದ್ರೆ ಆಕಿನೂ ಏನಾರ ಮಾಡ್ತಾಳೆ ಅಂತಂತೇಳಿ ಮಲಗಿರ್ತಾರೆ ಅವ್ರು, ಬೆಡ್ ಮೇಲೆ ಮಲಗಿರ್ತಾರೆ. ಅವನು ಬಂದು ಕೇಳ್ತಾನೆ. ಕೇಳಿದಾಗ ಅವ್ರು ಹಂಗೆ ಆಕಸ್ಮಿಕವಾಗಿ ಅವ್ರ ಕೈ ಎದೆ ಮೇಲೆ ಹೋಗ್ತದೆ. ಆ ಎದೆ ಮೇಲೆ ಒಂದು ಬಂಗಾರದ ಗುಂಡ್ಗಡಿಗೆ ಇರ್ತದೆ, ನೆನಪಾಗ್ತದೆ ಅವರಿಗೆ. ಸಾವಕಾಶಲಿಂದ ಎದ್ದು ಒಳಗೆ ಹೋಗ್ತಾರೆ, ಒಂದು ಬಟ್ಟೆ ತೊಗೊಂಡು ಲಿಂಗ ಕಟ್ಕೊತಾರೆ. ಆ ಗುಂಡ್ಗಡಿಗೆ ತೆಗೆದು ಅವನ ಕಡೆ ಕೊಟ್ಟು, ಇಲ್ಲಿ ಯಾರಿಗೂ ತೋರಿಸ್ಬೇಡಪ್ಪ ಮನೆಯಾಗ ಹೋಗಂತ ಹೇಳ್ತಾರೆ. ಅವನ ಲಗ್ನ ಆಗುತ್ತೆ, ಲಗ್ನ ಎಲ್ಲ ಆಗುತ್ತೆ. ಅವ್ರ ಬಗ್ಗೆ ಒಂದು ಗದಗಿನ ಜಗದ್ಗುರುಗಳು ಒಂದು ಪುಸ್ತಕವನ್ನು ತೆಗೆದಾರೆ, ಎಲಿ ಮಲ್ಲಪ್ಪನವರ ಒಂದು ಪುಸ್ತಕ ಅಂತ ಹೇಳಿ. ಜಯ ಅಂತ ಯಾರೋ ಒಬ್ಬ ಹೆಣ್ಮಗಳು ಅದನ್ನೆಲ್ಲ ಬರೆದಿದ್ದಾಳೆ. ಅವನು ಅದನ್ನು ಓದ್ತಾನೆ. ಹಯ ವಯಸ್ಸಾಗಿರೋದು ಅವನಿಗೆ ಎಂಬತ್ತು ಎಂಬತ್ತೈದು ವಯಸ್ಸು, ಮನೆ ಮನೆಗೆ ನಾನು ಹೇಳೋದಿದು. ಅವ ಓದ್ತಾನೆ ಅದನ್ನು. ಓದಿ ತಿರುಗಿ ಪತ್ರ ಫೋನ್ ಮಾಡ್ತಾರೆ ಆ ಹುಡುಗಿಗೆ, ಹುಡುಕಿಯಾಡಿ ಆ ಹೆಣ್ಮಗಳಿಗೆ ಫೋನ್ ಮಾಡ್ತಾರೆ, ನಾನು ಬಂದು ಭೇಟಿ ಆಗ್ಬೇಕಂತ ಮಾಡಿದ್ದೀನಿ, ಅದಕ್ಕೆ ನೀವು ಯಾವಾಗ ಸಿಗ್ತೀರಿ ಅಂತ ಫೋನ್ ಮಾಡಿದಾಗ, ಇಲ್ಲ ನೀವು ವಯಸ್ಸಾಗಿದೆ, ನೀವು ಬರಬೇಡ್ರಿ, ನಾನೇ ಬರ್ತೀನಿ ಅಲ್ಲಿ ಅಂತಂದಾಗ, ಇಲ್ಲ ಇಲ್ಲ ನಾನೇ ಬರ್ತೀನಿ ನಿಮ್ಮ ಮನೆಗೆ. ಅಂಥ ಒಂದು ವಯಸ್ಸಿನಲ್ಲೂ ಬಂದ ಹೆಣ್ಮಗಳನ್ನು ಭೇಟಿಯಾಗಿ, ಎಂಥ ಮನುಷ್ಯನ ಬಗ್ಗೆ ನೀನು ಲೇಖನ ಬರೆದಿ ತಾಯಿ ನೀನು, ನಿಜಕ್ಕೂ ನಾನು ನಿನಗೆ ನಮಸ್ಕಾರ ಮಾಡ್ಬೇಕಂತ ಬಂದೀನಿ ಅಂತ ಹೇಳ್ತಾರೆ ಅವ್ರು. ಅಂದರೆ ಇಂಥ ದಾನಿಗಳು ಬೆಂಗಳೂರಲ್ಲಿ ಆ ಕಾಲಕ್ಕೂ ಇದ್ದರು. ಅವರಾದ್ಮೇಲೆ ಗುಬ್ಬಿ ಛತ್ರ ಅಂತ ಭಾಳಷ್ಟು ಕಟ್ಟಿ ಹೋಗಿದ್ದಾರೆ, ಗೊತ್ತದೆ ಅವರಿಗೆಲ್ಲ ಅಷ್ಟು. ಇವತ್ತು ಗುಬ್ಬಿ ಛತ್ರದಲ್ಲಿ ಭಾಳಷ್ಟು ಜನ ಬಡ ವಿದ್ಯಾರ್ಥಿಗಳು ನಿಮ್ಮ ಮಠದಿಂದಲೂ ಇಲ್ಲಿಂದಲೂ ವರ್ಷ ಒಂದು ಎರಡು ವಿದ್ಯಾರ್ಥಿಗಳು ಲೆಟ್ರ್ ತೊಗೊಂಡು ಹೋಗ್ತಾರೆ, ನಡೆಸುವಂತಲೂ ಒಂದು ಎರಡು ಲೆಟ್ರ್ ತೊಗೊಂಡು ಹೋಗ್ತಾರೆ. ಆ ಮನುಷ್ಯ ಹಣದಲ್ಲೇ ಹಾಸ್ಟೆಲನ್ನು ಕಟ್ಟಿಸಿ ಸ್ವಲ್ಪ ಹಣವನ್ನು ಫಿಕ್ಸ್ ಇಟ್ಟು ಬಡವರಿಗೆ ಕಲ್ಯಾಣ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆಮೇಲೆ ಅದಾದ ಮೇಲೆ ನೀವು ಸ್ವಲ್ಪ ಮುಂದೆ ಬಂದರೆ ಅಂದರೆ ಸಿರ್ಸಂಗಿಯವರು ನಿಮಗೆಲ್ಲ ಗೊತ್ತದ, ಇವರೆಲ್ಲ ದೇಶಕ್ಕಾಗಿ ಜನರಿಗಾಗಿ ಕೇವಲ ಒಂದು ಜಾತಿಗೆ ಸೀಮಿತವಾಗದೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಕೆಲಸ ಮಾಡಿದಂಥ ಇತಿಹಾಸ. ಆ ಒಂದು ಸಾಲಿನಲ್ಲಿ ವಚನ ಸಾಹಿತ್ಯವನ್ನು ಭಾಳಷ್ಟು ನಮಗೆಲ್ಲ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ತಿಮ್ಮಪ್ಪನವರು ಐದು ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ ಅಂತಂದ್ರೆ ಬಹಳ ಆಶ್ಚರ್ಯ ನಮಗೆಲ್ಲ ಇದೆಲ್ಲ. ನೋಡ್ರಿ, ಅದರ ಬಡ್ಡಿಯಲ್ಲಿ ನಡೆಸೋಣ ಅಂತಾರೆ. ನಾನು ಕೇಳಿದೆ, ಸರ್ಕಾರದಿಂದ ತಗೋಬೋದಾಗಿತ್ತಲ್ಲ ಅಂತ ಒಂದು ಮಾತು. ಇಲ್ಲ ಸ್ವಾಮೀಜಿ, ನಾವು ಸರ್ಕಾರವನ್ನು ಒಮ್ಮೆ ಕೇಳಿದಾಗಲೆಲ್ಲ ಅವ್ರಿಗೆ ಕೈ ಮುಗಿಬೇಕು, ಅವ್ರ ಕಾಲಿಗೆ ಬೀಳಬೇಕು, ಅವ್ರನ್ನ ಕರೆಸಬೇಕು, ವೇದಿಕೆ ಮೇಲೆ ಅವ್ರನ್ನೇ ಕರೆಸಬೇಕು, ಇವೆಲ್ಲ ನಮಗೆ ಸಮಸ್ಯೆ ಬರ್ತಾವೆ, ಅದು ಬೇಡ, ನಾವು ನಾಲ್ಕೇ ಮಂದಿ ಇರಲಿ, ಈ ಸಂಸ್ಥೆಯನ್ನು ಬಹಳ ಇದೇ ರೀತಿಯಾಗಿ ನಡೆಸೋಣ, ಆ ಗೌರ್ಮೆಂಟ್ ರೊಕ್ಕ ಬೇಡ ಅಂತ ಐದು ಕೋಟಿ ರೂಪಾಯಿಯನ್ನು ಅವ್ರು ಇಟ್ಟಿದ್ದಾರೆ. ಅದರ ಜೊತೆಗೆ ಒಂದು ಮಾತನ್ನು ಹೇಳಿದ್ರು ಅವ್ರು ಮೊನ್ನೆ ಮಾತಾಡ್ಬೇಕಾದ್ರೆ, ಅವ್ರ ಮಗಳನ್ನು ಕೊಟ್ಟಿದ್ದಾರೆ, ಅವನ ಅಳಿಯನೂ ಸಹಿತ ಹನ್ನೆರಡು ಕೋಟಿ ರೂಪಾಯಿಗೋ ಹದಿಮೂರು ಕೋಟಿ ರೂಪಾಯಿನಿಗೋ ಸಾಹುಕಾರದಾನೆ ಅಂತ ಹೇಳಿರೋರು. ನೋಡ್ರಿ, ಅಷ್ಟಿದ್ರೂ ಸಹಿತ ಅವರಲ್ಲಿ ಅಹಂಭಾವಿಲ್ಲ, ಇದು ಬಹಳ ಮುಖ್ಯ. ಇದೇ ಶರಣರು ಹೇಳೋದು. ಇತ್ತು ಸಾಕಷ್ಟದ ಎಲ್ಲ ಎಲ್ಲ ಇದ್ದರೂ ಸಹಿತ ಆ ಅಹಂಕಾರದಲ್ಲಿ ಬೇಕಾದಷ್ಟು ಆಸ್ತಿಯನ್ನು, ಇನ್ನೂ ಏಳೆಂಟು ಎಕರೆ ಜಮೀನು ಬೆಂಗಳೂರಿಗೆ ಹತ್ತೆ ಇದೆ. ಒಂದು ಎಕರೆಗೆ ಏನಿಲ್ಲ ಅಂದ್ರೆ ಐದು ಕೋಟಿ ಹತ್ತು ಕೋಟಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಒಂದು ಐದು ಎಕರೆ ಅಂತಂದ್ರೆ ಎಷ್ಟು ಕೋಟಿ ಆಗ್ಬೋದು ನೀವು ಲೆಕ್ಕ ಹಾಕ್ರಿ ಎಲ್ಲ ಅಷ್ಟು. ಅಷ್ಟೆಲ್ಲ ಇದ್ದರೂ ಸಾದಾ ಸೀದಾ ನಮ್ಮ ಜೊತೆಗೆಲ್ಲ ಕುಂಡಿರ್ತಾರೆ, ಬೆರೀತಾರೆ, ಹೋಗ್ತಾರೆ, ಮಾಡ್ತಾರೆ. ನಮಗೆ ಒಂದು ಕೋಟಿ ತನಕ ನಾವು ಒಳ್ಳೆ ಮಾತಾಡ್ಸಲ್ಲ, ಬರೀ ಕಾರ್ನೇ ನೋಡಿ ಹೋಗ್ಬೇಕು ಅವ ಕಡೆ ಅಂಥ ಮನುಷ್ಯರು ನಾವಾಗತ್ತೀವೆಲ್ಲ. ಅಂದರೆ ಇದು ಯಾಕೆ ಆಗತ್ತೆ ಅಂತ ಹೇಳಿದರೆ, ಯಾರು ವಚನ ಸಾಹಿತ್ಯವನ್ನು ಚೆನ್ನಾಗಿ ಓದ್ತಾರೆ ಅವರಲ್ಲಿ ಆ ಒಂದು ಭಾವನೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಬರ್ತದೆ. ಸಮಾಜಕ್ಕೆ ಏನಾದರೂ ಮಾಡಬೇಕು, ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನೋ ಒಂದು ಭಾವನೆ ಬರ್ತದೆ. ಮೊದಲನೇ ಪಂಕ್ತಿ ಕುತ್ಕೊಂತು ಅಂತ ಹೇಳಿದರೆ, ಮೊದಲನೇ ಪಂಕ್ತಿ ಊಟ ಆದಮೇಲೆ ಅವರು ಆ ಪಂಕ್ತಿಯಲ್ಲಿ ಒಬ್ಬೊಬ್ಬರು ಅಂತೆಲ್ಲ ಸಾಹುಕಾರರು ಐದೈದು ಊಟದ ಎಲೆ ತೆಗಿತಿದ್ರು, ಇನ್ನೊಬ್ಬರು ಊಟ ಮಾಡಿದ ಎಲೆ ತೆಗಿತಿದ್ರು. ಊಟದಲ್ಲಿ ನಾನು ಒಂದು ಸತಿ ಕೇಳಿ ಭಾಳ ಸಣ್ಣವಿದ್ದೆ, ಬಾರೋ ಮರಿಯಲ್ಲಿ ಅಂತಿದ್ರು ಅವ್ರು. ನನಗೆ ಬಾರೋ ಮರಿಲಿ ಅಂತಿದ್ರು. ನಮ್ಮ ಬ್ರದರ್ಗೆ ಒಂದು ಸತಿ ನಾನು ಕೇಳಿದೆ, ಒಳ್ಳೆ ಎಂಟನೇತಿಗೆ ಇದ್ದೆ ನಾನು ಅವಾಗೆಲ್ಲ, ಎಲ್ರಿ ಇಷ್ಟು ಸಾಹುಕಾರದಾರೆ ಎಲ್ಲಿ ತೆಗಿತಾರಲ್ಲ ಅಂತೇಳಿ. ಏ ನಮಗೆ ಗೊತ್ತಿಲ್ಲಪ್ಪ, ಅವ್ರನ್ನೇ ಕೇಳೋ ನೀನು, ನಾವು ಅವ್ರಿಗೆ ಮಾತಾಡ್ಸೋ ತಾಕತ್ತಾಗಲ್ಲ ನಮಗೆಲ್ಲ. ನಮ್ಮ ದೊಡ್ಡಪ್ಪವರು ನಮ್ಮೆಲ್ಲ ಅವ್ರು ಕೂಡ ಮಾತಾಡ್ತಿದ್ರು. ಆಮೇಲೆ ಕೇಳಿದೆ, ನಾನೇ ಒಂದಿಷ್ಟು ಹಂಗೆ ಅಕಸ್ಮಾತಲ್ಲಿ ಹೋದಾಗ ಕೇಳಿದೆ, ಇಲ್ಲೋ ಇದು ಹಿಂದಕ್ಕೆ ಶರಣರು ಸೇವಾ ಮಾಡಬೇಕಂತ ಹೇಳಿದ್ದಾರೆ, ಅದಕ್ಕೆ ಆ ಶರಣನ ಉಳಿಸೋ ಸಲುವಾಗಿ ನಾವು ಸಾಹುಕಾರ ಇರ್ಬೋದು, ಒಂದು ಐದು ಎಲೆ ತೆಗೆದು ನಾವು ಸೇವಾ ಮಾಡ್ತೀವಿ ನಿಮ್ಮ ಮಠದಾಗ ಅಂತ ಹೇಳಿದ್ರು ಅವರು. ಅಂದರೆ ನೋಡ್ರಿ, ಅಂಥ ಕಾಲಕ್ಕೂ ಸಹಿತ ಆಚಾರವನ್ನು ಇಟ್ಟುಕೊಂಡವರು. ಈಗ ನಮ್ಮ ವಿಚಾರಗಳು ಬಹಳ ಬೆಳೆದಾವ. ಎಷ್ಟು ಬೆಳೆದಾವೆ ಅಂದ್ರೆ ಆ ಪುಸ್ತಕಗಳು ಎಷ್ಟು ಇಟ್ಕೊಂಡ್ರು ಕಡಿಮೆನೇ ಅಟ್ಟು ಬೆಳೆದಾವ. ದಿವ್ಸಕ್ಕೊಂದು ಬರ್ತಾವ, ಬರೀ ವಿಚಾರ ವಿಚಾರ ವಿಚಾರ, ಆದ್ರೆ ಆಚಾರ ಇಲ್ಲ. ಇದೇ ಊರಾಗ ನಾನು ಬಂದಾಗ ನೋಡ್ತಿದ್ದೆ, ಪ್ರತಿಯೊಬ್ಬರ ಹಣಿ ಮೇಲೂ ಭಸ್ಮ ಇರ್ತಿತ್ತು. ಇದ್ದು ಅವರೆಲ್ಲ ಓಟು ಹಣಿ ಮೇಲೆ ಭಸ್ಮ ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೊಂಡು ಹೋಗಿ ನಂತರ ಆ ಅಡತಿ ಅಂಗಡಿ ತೆಗಿತಿದ್ರು. ಇವತ್ತು ಯಾರ ಹಣೆಗೆ ಮೇಲೆ ಬಸ್ ಅದಾವೋ ಇಲ್ಲ ನನಗೆ ಗೊತ್ತಿಲ್ಲ, ನಾನು ನಡೆಸೋಕೆ ಹೋಗಿನ ಆ ಕಡೆ ಎಲ್ಲ. ಅಂದರೆ ಆಗಿನ ಜನ ಆಚಾರವನ್ನು ಇಟ್ಕೊಂಡಿದ್ರು, ವಿಚಾರವನ್ನು ಇಟ್ಕೊಂಡಿದ್ರು, ಮಕ್ಕಳ ಮೇಲೂ ಆ ಪರಿಣಾಮ ಆಗ್ತಿತ್ತು. ಆದ್ರೆ ಆ ರೀತಿ ಉಳಿಬೇಕು ಅಂತಂತ ಹೇಳಿ ತಿಮ್ಮಪ್ಪನವರು ಇಡೀ ತಮ್ಮ ಜೀವನವನ್ನೇ ಅದಕ್ಕೆ ಮುಡಿಪಾಗಿಡ್ತಕ್ಕಂಥ ಅವ್ರ ಮನೆಯವರು ಚಲೋ ವಕೀಲರಿದ್ದಾರೆ, ಎಲ್ಲ ಅದರ ಅಗದಿ ಚಲೋ ಚಲೋ ವರ್ಷಕ್ಕೆ ಒಂದೊಂದು ಹೊಸ ಹೊಸ ಕಾರ್ ಗಾಡಿ ತೊಗೊಂಡು ಚಲೋ ಬಂಗ್ಲೆ ಕಟ್ಟಿಸ್ಕೊಂಡು, ಅಮೇರಿಕಾದಾಗ ಕಟ್ಟಿಸ್ತಾರಲ್ಲ ಬಂಗ್ಲೆ. ಮೊನ್ನೆ ನಮ್ಮ ಹುಡುಗನೊಬ್ಬನ ಫೋಟೋ ಕಳಿಸಿದ್ದವ, ಅಜಾರ ಮನೆ ತೊಗೊಂಡಿನ ಅಮೇರಿಕಾದಾಗ ಬರ್ರಿ ಅಂಥೇಳಿ. ಆಮೇಲೆ ನೋಡಿದೆ ನಾನು, ಆರು ಬೆಡ್ರೂಮ್ ಅದಾವ, ಇರೋರು ಇಬ್ಬರೇ, ಗಂಡ ಹೆಂಡತಿ, ಎರಡು ಹುಡುಗರು ಅದಾವ, ಆರು ಬೆಡ್ರೂಮ್ ಅದಾವ. ಅಂದ್ರೆ ಅಲ್ಲೇ ನೇಮ್ ಐತಂತೆ, ಅಷ್ಟು ದೊಡ್ಡದೇ ಇರ್ಬೇಕಂತ ಒಂದು ನೇಮ್ ಐತಂತೆ. ಕೆಳಗೆ ಮೂರು ಮ್ಯಾಲೆ ಮೂರು, ಆರು ಬೆಡ್ರೂಮ್, ಸಿಟ್ಔಟ್ ಬೇರೆ. ನಮ್ಮಂಥವ್ರು ಹೋದ್ರೆ ಸಿಟ್ ಔಟೇ ನಮ್ದೆಲ್ಲ ಒಟ್ಟು ಆ ಕಡೆ ಅಡುಗೆ ಮನೆ ಬೇರೆ, ಅವು ಲ್ಯಾಟ್ರಿನ್ಗಳು ವ್ಯವಸ್ಥೆ ಅವೆಲ್ಲ ಹಾಕ್ಯಾನ ಫೋಟೋ ಎಲ್ಲ ಅಷ್ಟು. ಏ ಏನೋ ಮರ ಇಷ್ಟೆಲ್ಲ, ಮತ್ತು ಫೋನ್ ಮಾಡಿದೆ, ಏನೋ ಮರ ಇಷ್ಟೆಲ್ಲ ಎಲ್ಲ ಬುದ್ಧಿ ಇಲ್ಲಿ ಹಾಗೆ ಇರಬೇಕಾಗಿತ್ತು, ಏನು ಮಾಡಬೇಕು, ಆರು ಕೋಟಿ ರೂಪಾಯಿನಾಗ ತೊಗೊಂಡಿನ ಅದನ್ನು ಅಂತಂತ ಹೇಳಿದ್ವಿ. ಇಲ್ಲ ಹನ್ನೆರಡು ಹದಿಮೂರು ಕೋಟಿ ರೂಪಾಯಿ ಆಗ್ತೈತೆ ಎಲ್ಲ ಒಟ್ಟು. ಇಷ್ಟು ವ್ಯವಸ್ಥೆಗಳು ಬಂದಾವು, ಆದರೆ ಒಂದು ವಚನ ಅವ್ರಿಗೆ ಬರೋದಿಲ್ಲ. ಈ ವ್ಯವಸ್ಥೆಗೆ ಹೋಗಿವಿ ನಾವೆಲ್ಲ. ಈಗ ಹಣ ಬೇಕಾದಷ್ಟು ಬೆಳೆದದ, ವಿಚಾರ ಬೇಕಾದಷ್ಟು ಬೆಳೆದದ, ಆದರೆ ಆಚಾರದ ಉಳಿಬೇಕು ಅಂತ ಹೇಳಿ ತಿಮ್ಮಪ್ಪನವರು ಬಹಳ ವ್ಯವಸ್ಥಿತವಾಗಿ ಅದನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಸುಮಾರು ಎರಡು ದಿವಸ ಅವರೇ ಸ್ವತಃ ಎಲ್ಲ ತಮ್ಮ ಖರ್ಚಿನಲ್ಲಿ ಲಾಡ್ಜಿಂಗ್ನಲ್ಲಿ ಇಟ್ಟು ಇದ್ದು ಬಹಳಷ್ಟು ಎಲ್ಲ ಖರ್ಚನ್ನು ಅವರೇ ವಹಿಸ್ಕೊಂಡು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಬಹಳ ದೊಡ್ಡ ಗುಣ ಇದು. ಇನ್ನೂ ಇದ್ದಾರೆ ಶರಣರ ತತ್ವವನ್ನು ಉಳಿಸ್ತಕ್ಕಂಥ ಜನ, ಇನ್ನೂ ಸಾಕಷ್ಟು ಜನ ಇದ್ದಾರೆ. ಅವ್ರ ಕಡೆ ನಾವು ನೋಡಬೇಕಾಗಿದೆ, ಆಚಾರಗಳನ್ನು ಉಳಿಸಬೇಕಾಗಿದೆ. ಆಚಾರಗಳನ್ನು ಕಳ್ಕೊಂಡಿವಿ ಅಂದರೆ ಎಲ್ಲದನ್ನು ಕಳ್ಕೊಂಡ್ಬಿಡ್ತೀವಿ ನಾವು. ಅದಕ್ಕೆ ಹಂಗೆ ಆಗಬಾರ್ದು ಅಂತಂತ ಹೇಳಿ ನಿಮ್ಮ ಮನೆಯ ಬಾಗಿಲಿಗೆ, ಅಂದರೆ ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂಬೆನೆಯ ಅಂತ ಅಲ್ಲಮ ಹೇಳಿದಂತೆ, ಆಮೇಲೆ BASAVANNA ಹೇಳಿದಂತೆ, ಬರೆ ಬರೆ ಭಕ್ತಿ ಅರೆಯಾಯಿತ್ತು ಕಾಣಿರಣ್ಣ, ಮೊದಲ ದಿನ ಹಣೆ ಮುಟ್ಟಿ ಮರುದಿನ ಕೈ ಮುಟ್ಟಿ ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ನಾವು ಈ ಕಲಿಯುಗದಲ್ಲಿ ಬಹಳ ನಮಸ್ಕಾರ ಮಾಡೋದು ಪದ್ಧತಿ ಚಲೋ ಇದಾವೆಲ್ಲ. ಹೆಂಗಂದ್ರೆ ಆ ಕಡೆಯಿಂದ ಅವನು ಪಟ್ಪಟ್ಟಿ ಮೇಲೆ ಬರ್ತಾನೆ, ಈ ಕಡೆಯಿಂದ ಇವನು ಪಟ್ಪಟ್ಟಿ ಮೇಲೆ ಬರ್ತಾನೆ, ಅವನು ಗೋಣ್ ಹಿಂಗಂತಾನೆ, ಇವನು ಗೋಣ್ ಹಿಂಗಂತಾನೆ, ನಮಸ್ಕಾರ ಮುಗೀತು. ನಾವು ಕಾರ್ಗಾಡಿಗೆ ಹೋಗ್ತಿರ್ತೀವಿ, ಅವರು ಕಾರ್ಗಾಡಿಗೆ ಬರ್ತಿರ್ತಾರೆ. ಕಾರ್ಗಾಡೆ ಬರ್ಬೇಕಾದ್ರೆ ಅಜ್ಜಾರ್ ಕಂಡವ್ರು ಪರಿಚಯ ಇದ್ರು ಅಂತಂದ್ರೆ ಪಟಕ್ನ ಒಂದು ಕೈ ಬಿಡ್ತಾರೆ, ಹಿಂಗೆ ಮಾಡ್ತಾರೆ, ಹೋಗಿಬಿಡ್ತಾರೆ. ಅಂದರೆ ನಮಸ್ಕಾರಗಳು ವ್ಯತ್ಯಾಸ ಆಗಿದಾವೆ ಆಗ ಹೇಳ್ಯಾರ ಶರಣರೆಲ್ಲ. ಅದಕ್ಕೋಸ್ಕರ ಅವೆಲ್ಲ ಮತ್ತೆ ಉಳಿಸಬೇಕು ಹಳೆಯದನ್ನು ಅಂತಂತ ಹೇಳಿ ಮನೆಯ ಬಾಗಿಲಿಗೆ ಬಂದು ವಚನ ಸಾಹಿತ್ಯವನ್ನು ನಿಮಗೆಲ್ಲ ಕೊಟ್ಟು ಇಷ್ಟೆಲ್ಲ ಜನರನ್ನು ಕರೆಸಿ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಪುಸ್ತಕವನ್ನು ಅಲ್ಲೇ ಪ್ರಿಂಟ್ ಮಾಡಿಸಿ, ಕಾರ್ಯಕ್ರಮವನ್ನು ಪತ್ರಿಕೆಯನ್ನು ಅಲ್ಲೇ ಪ್ರಿಂಟ್ ಮಾಡಿಸಿ, ನಿಮಗೇನೂ ವಜಿ ಆಗಬಾರ್ದು, ಬಂದು ಕೂತ್ಕೊಂಡು ಕೇಳ್ರಪ್ಪ ಸಾಕು. ಮತ್ತು ಕೇಳ್ರಿ ಅಂತಂದ್ರೆ ಅದಕ್ಕೆ ಊಟದ ವ್ಯವಸ್ಥೆನೂ ಸಹಿತ ನಮ್ಮ ಅಜಾರೇ ಮಾಡಿಬಿಟ್ರು ನೋಡಿ. ಸರ್ವಾಧ್ಯಕ್ಷ ಅವರು ಭಕ್ತರು ಹೇಳಿದ ಕೂಡಲೇ ಇಲ್ಲ ಹಿಂಗೈತೆ ಅವ್ರನ್ನ ಸರ್ವಾಧ್ಯಕ್ಷ ಮಾಡ್ತೀವಿ ಅಂತ ಕೂಡ ಅವ್ರ ಶಿಷ್ಯರು ಡಬರಿ ಗಿಬ್ರಿ ಇವರೆಲ್ಲ ಅಷ್ಟು ಕೂಡ್ಕೊಂಡು ಇಲ್ಲ ನಾವೆಲ್ಲ ಊಟದ ವ್ಯವಸ್ಥೆ ಮಾಡ್ತೀವಿ ನೋಡಿರಿ. ಅಂಥ ಒಂದು ವಿಶೇಷವಾದ ಒಂದು ಭಕ್ತಿ ಇತ್ತಂದರೆ ಏನೆಲ್ಲ ಆಗ್ತಕ್ಕಂಥ ವ್ಯವಸ್ಥೆ ಬರ್ತದೆ ಅನ್ನೋದಕ್ಕೆ ಇವೆಲ್ಲ ಒಂದು ನಿದರ್ಶನಗಳು. ಇವತ್ತು ಧರ್ಮವನ್ನು ಉಳಿಸ್ತಕ್ಕಂಥವ್ರು, ನೈತಿಕವನ್ನು ಉಳಿಸ್ತಕ್ಕಂಥವ್ರು, ಮೌಲ್ಯಗಳನ್ನು ಉಳಿಸ್ತಕ್ಕಂಥವ್ರು ಸಾಕಷ್ಟು ಜನ ಇದ್ದಾರೆ ಅನ್ನೋದಕ್ಕೆ ನಮಗೆ ನಿದರ್ಶನವಾಗಿ ನಮ್ಮ ಮಧ್ಯದಲ್ಲಿ ಇಂಥ ತಿಮ್ಮಪ್ಪನವ್ರು ಇದ್ದಾರೆ. ಹಿಂದಿನ ಇತಿಹಾಸವನ್ನು ಓದ್ತಿದ್ವಿ ಇವರೆಲ್ಲ ಸಾಹಿತ್ಯಕ್ಕೆ, ಸಂಗೀತಕ್ಕೆ, ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿಗೆ ಜೈನರೊಬ್ಬರು ಸಾಕಷ್ಟು ಕೋಟ್ಯಾಂತರ ರೂಪಾಯಿನ ಇಟ್ಟಿದ್ದಾರೆ ಅಂತ ಹೇಳಿ ಇತಿಹಾಸವನ್ನು ಓದ್ತಿದ್ವಿ. ಆದರೆ ನಮ್ಮ ಮಧ್ಯದಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡೋರು ಇದ್ದಾರೆ ಅನ್ನೋದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ಅನ್ನೋದಕ್ಕೆ ಇವೆಲ್ಲ ಉದಾಹರಣೆಗಳು, ಇವೆಲ್ಲ ಉದಾಹರಣೆಗಳು. ಅದಕ್ಕೋಸ್ಕರ ಹೊಸ ಇತಿಹಾಸವನ್ನೇ ಅವರು ನಿರ್ಮಾಣ ಮಾಡಿದ್ದಾರೆ. ಅವರೆಲ್ಲರಿಗೂ ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.